ಇದ್ದಾರೆ. ಎಸ್, ಈ ಕ್ಷಣದ ಹೆಡ್ಲೈನ್ಸ್ ಅನ್ನ ನೋಡ್ತಾ ಹೋಗೋಣ. ನವೆಂಬರ್ ಒಂದರಂದೇ ಸಿಎಂ ಪಟ್ಟಕ್ಕೆ ಏರ್ತಾರ ಡಿಕೆಶಿ? ಕಾಂಗ್ರೆಸ್ನಲ್ಲಿ ಕಂಪನ ಸೃಷ್ಟಿಸಿದ ಡೆಡ್ಲೈನ್ ಸಂದೇಶ, ಊಹಾಪೋಹಗಳಿಗೆ ಸಿಎಂ ಕೆಂಡಾಮಂಡಲ.
ಸೋನಿಯಾ ಗಾಂಧಿ ಪ್ರಧಾನಿ ಹುದ್ದೆಯನ್ನ ಬಿಟ್ಕೊಟ್ರು, ಪಕ್ಷದ ನಾಯಕಿ ತ್ಯಾಗದ ಬಗ್ಗೆ ಡಿಕೆ ಗುಣಗಾನ. ನವೆಂಬರ್ ಕ್ರಾಂತಿ ಹೊತ್ತಲ್ಲೇ ಅಚ್ಚರಿ ಮೂಡಿಸಿದ ಹೇಳಿಕೆ.
ಸಿಎಂ ಕುರ್ಚಿ ಬದಲಾದ್ರೆ ಯಾರ ಸಚಿವ ಸ್ಥಾನಕ್ಕೆ ಕುತ್ತು? ಮೊಳಗಿತು ಜಮೀರ್ ಡಿಸಿಎಂ ಅನ್ನೋ ಘೋಷಣೆ. ಪವರ್ ಶೇರಿಂಗ್ ದೊಡ್ಡವರ ವಿಷಯ ಅಂದ್ರು ಮಹದೇವಪ್ಪ.
ದರ್ಶನ್ ಪವಿತ್ರ ಹಳೆ ಫೋಟೋಗಳು ವೈರಲ್, ಕೋರ್ಟ್ ಟೆನ್ಷನ್ ನಡುವೆ ಹೊಸ ಸಂಚಲನ. ಸೋಮವಾರಕ್ಕೆ ದೋಷಾರೋಪ ನಿಗದಿಪಡಿಸಿದ ನ್ಯಾಯಾಲಯ.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಡಗರ ಬೆಳಗಾವಿಯಲ್ಲಿ ಮಧ್ಯರಾತ್ರಿಯಿಂದಲೇ ಅದ್ದೂರಿ ಆಚರಣೆ. ಸಿಎಂರಿಂದ ಇವತ್ತು ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ. ನೋಡಿ, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಅಂತಂದ್ರೆ ಅದು ವೈದ್ಯೆಯ ಹತ್ಯೆ ಪ್ರಕರಣ. ಎಸ್, ಬೆಂಗಳೂರಿನಲ್ಲಿ ವೈದ್ಯೆ ಪತಿಯಿಂದ ಏನು ವೈದ್ಯ ಪತಿಯಿಂದ ವೈದ್ಯೆ ಪತ್ನಿ ಕೊಲೆ ಆಗಿತ್ತು. ಕೊಲೆ ಕೇಸ್ನಲ್ಲಿ ಬೆಚ್ಚಿ ಬೀಳುವಂತಹ ಕೆಲ ಸಂಗತಿಗಳು ಪಟಾಪೈಲಾಗ್ತಾ ಇದೆ. ಯಾರು ಕೂಡ ಊಹೆ ಮಾಡಿರ್ಲಿಲ್ಲ ಇಷ್ಟು ಖತರ್ನಾಕ್ ಕೆಲಸವನ್ನ ಈ ವೈದ್ಯ ಮಾಡ್ತಾನೆ ಅಂತ. ಪ್ರೇಯಸಿಗೋಸ್ಕರ ಕೊಲೆ ಮಾಡಿದ್ದ ಪಾಪಿ ಪತೀತ ಇಂಜೆಕ್ಷನ್ ನೀಡಿ ಕೃತಿಕಾ ರೆಡ್ಡಿ ಹತ್ಯೆಗೈದಿದ್ದ doctor Mahendra overdose overdose anaesthesia ಕೊಟ್ಟು ಪತ್ನಿಯ ಕೊಲೆಗೈದಿದ್ದ ಈ ಪಾಪಿ ಪತಿ ಮನೆಯಲ್ಲೇ ಕೃತಿಕಾಳ ಕಾಲಿಗೆ ಐವಿ ಕೂಡ ಹಾಕಿದ್ದ. ಮಹೇಂದ್ರನ ಪ್ರೇಯಸಿ ಸೇರಿದಂತೆ ಈಗ ಐದಕ್ಕೂ ಹೆಚ್ಚು ಮಹಿಳೆಯರ ವಿಚಾರಣೆ ನಡೀತಾ ಇದೆ. ಎಸ್ ನೋಡಿ, ಇಂತಹ ಕಿಡಿಗೇಡಿ ಮಹೇಂದ್ರ ರೆಡ್ಡಿಗೆ ಎಂತಹ ಶಿಕ್ಷೆ ಕೊಟ್ಟರೂ ಕೂಡ ಕಡಿಮೆನೆ. ಮುದ್ದಾದ ಮಗಳನ್ನ ಕಳ್ಕೊಂಡು ಇವತ್ತು ತಂದೆ ತಾಯಿ ಬೀದಿಯಲ್ಲಿ ಅಲೆದಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಈತನ ಮೋಹಕ್ಕೆ, ವ್ಯಾಮೋಹಕ್ಕೆ ಹೆಣ್ಣು ಮಗಳ ಜೀವನವನ್ನ ನರಕಕ್ಕೆ ತಳ್ಳಿರುವಂತಹ ಈ ಮಹೇಂದ್ರ ರೆಡ್ಡಿ ನಿಜಕ್ಕೂ ಇಂಥವರನ್ನ ನೋಡ್ತಾ ಇದ್ರೆ ತಮ್ಮ ಮನೆಯಲ್ಲಿರುವಂತಹ ಮಕ್ಕಳನ್ನ ಮದುವೆ ಮಾಡ್ಕೊಡೋದಕ್ಕೂ ಕೂಡ ತಂದೆ ತಾಯಿ ಭಯ ಪಡ್ಬೇಕಾದಂತಹ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ.
ಭಯ ಬೀಳುವಂತಹ ಪರಿಸ್ಥಿತಿಗೆ ಎಸ್ ಆಬ್ವಿಯಸ್ಲಿ ಎಲ್ಲರೂ ಕೂಡ ಅನ್ಕೊಂಡಿದ್ರು ಚಂದ್ರಕಲಾ ಈ ಒಂದು ಪ್ರಕರಣದಲ್ಲಿ ಆತನಿಗೆ ಒಬ್ಳು ಪ್ರೇಯಸಿ ಇದ್ಲು ಅಂತ ಹೇಳಿ. ಈಗ ನೋಡ್ತಾ ಇದೀವಿ ಐದಕ್ಕೂ ಹೆಚ್ಚು ಪ್ರೇಯಸಿಗಳಿದ್ರು ಅಂತ ಹೇಳಿ.
ಅಯ್ಯೋ ಹೌದು. ಹ್ಮ್
ಸೊ ಮಹಿಳೆಯರನ್ನ ಕರೆದುಕೊಂಡು ವಿಚಾರಣೆ ಮಾಡ್ತಾರೆ. ಸೊ ಆ ಮಹಿಳೆಯರಿಗೇನ್ ಗೊತ್ತಾಗ್ಲಿಲ್ವಾ ಆತ ಏನ್ ಮಾಡ್ತಿದ್ದಾನೆ?
ಹ್ಮ್ ಆಕ್ಚುಲಿ ಇಲ್ಲಿ ನಾವು ನೋಡ್ತಾ ಇರೋದು ಅಂತಂದ್ರೆ ಮದುವೆ ಆಗಿ ಒಂದೇ ವರ್ಷ ಆಗಿರೋದು.
ಹ್ಮ್ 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 ಹೌದು,
ಒಂದು ವರ್ಷದಲ್ಲಿ ನಾಲ್ಕು ತಿಂಗಳು ಸಂಸಾರ ಮಾತ್ರ.
ಹ್ಮ್ ಹ್ಮ್ ಹ್ಮ್
ನಾಲ್ಕು ತಿಂಗಳು ಸಂಸಾರ ಆದ ನಂತರ ಈತನಿಗೆ ಈಕೆ ಒಂದು ಕಡೆ ಬೇಡ ಅನ್ಸ್ಬಿಟ್ಟಿದೆ.
ಬೇಡ ಅನ್ಸ್ಬಿಟ್ಲು. ಹೌದು.
ಅಂದ್ರೆ ಇಂಟ್ರೆಸ್ಟ್ ಕಡಿಮೆ ಯಾವಾಗ ಆಯ್ತೋ, ಒಂದ್ ಕಡೆ ವರದಕ್ಷಿಣೆ ದುಡ್ಡು ಬೇಜಾನ್ ಬಂದಿತ್ತು, ಕೋಟಿ ಕೋಟಿ ಕುಳ ಬೇರೆ, ಆ ಹಣವನ್ನ ಹೇಗಾದ್ರೂ ಮಾಡಿ ಲಪ್ಟಾಯಿಸ್ಕೊಂಡು ಜೀವನಾನ ಸೆಟ್ಲ್ ಮಾಡ್ಕೊಂಡ್ಬಿಡೋಣ, ನನಗೆ ಇಷ್ಟ ಬಂದವ್ರ ಜೊತೆಯಲ್ಲಿ
ಹ್ಮ್ ಹ್ಮ್ ಹೌದು. ಒಟ್ನಲ್ಲಿ ಅಷ್ಟು ಹಣ ಬಂದ್ಬಿಟ್ಟಿದೆ, ಎಲ್ಲರಿಗೂ ಅದನ್ನ ಕೊಟ್ಬಿಡೋಣ, ಹೆಂಗೋ ಐದ್ ಮಹಿಳೆ ಎಲ್ಲ ಹತ್ತು ಮಹಿಳೆನ ಇಟ್ಕೋಬಹುದು ಅಂತ ಹೇಳಿ.
ಹಾ ಇಷ್ಟ ಬಂದವ್ರ ಜೊತೆ ಎಸ್ ಇಷ್ಟ ಬಂದವ್ರ ಜೊತೆ ಐಷಾರಾಮಿ ಜೀವನವನ್ನ ಮಾಡೋಣ, ದಿನಕ್ಕೊಬ್ಬರಾದ್ರೇನು ತಿಂಗಳಿಗೊಬ್ಬರಾದ್ರೇನು ಇಂಥವರಿಗೆ ಅಲ್ವಾ.
ಹೌದು. ಹ್ಮ್
ಈಗ ನೋಡಿ, ಕೇವಲ ಸಿಕ್ಕಿರೋದು ಐದು ಜನ ಪ್ರೇಯಸಿಯವರು ಮಾತ್ರ, ಇನ್ನು ಹುಡುಕಿದ್ರೆ ಅದೆಷ್ಟು ಜನ ಸಿಗ್ತಾರೋ ಏನೋ ಗೊತ್ತಿಲ್ಲ.
ಹೌದು.
ಬಟ್ ಇಂತಹ ದುರಂತ ಘಟನೆ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೇ ನಡ್ತಿರೋದು. ಅದರಲ್ಲೂ ಮುಖ್ಯವಾಗಿ ವೈದ್ಯೆ ಅಷ್ಟು ಬ್ಲೈಂಡ್ ಆಗಿ ನಂಬಿದ್ಲ ಈತನನ್ನ ಅನ್ನೋದು ಮತ್ತೊಂದು ಅಚ್ಚರಿಯ ಸಂಗತಿ. ನೋಡಿ, ಎಷ್ಟು ಪ್ರೀತಿ ಮಾಡಿದ್ರೆ ಗಂಡ ಏನ್ ಮಾಡ್ತಿದ್ದಾನೆ, ನನ್ನ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸ್ತಾ ಇದ್ದಾನೆ ಅಂತ ಪ್ರತಿ ಕ್ಷಣ ಕೊನೆ ಗಳಿಗೆಯವರೆಗೂ ಕೂಡ ಕೃತಿಕಾ ರೆಡ್ಡಿಗೆ ಗೊತ್ತೇ ಆಗ್ಲಿಲ್ಲ.
ಹ್ಮ್ ಎಸ್. ತಂದೆ ತಾಯಿನ ಬಿಟ್ಟು ಬಂದಿರ್ತಾರೆ ನಂಬಿಕೆ ಇಟ್ಕೊಂಡು, ನನ್ ಗಂಡ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಹೇಳಿ.
ಹೌದು ಹೌದು ಹ್ಮ್ ಹ್ಮ್
ಆದ್ರೆ ಆತ ನೋಡಿ ಕೊಟ್ಟಿರುವಂತಹ ಸಿಲ್ಲಿ ರೀಸನ್ಸ್, ಆಕೆಗೆ ಹೆಲ್ತ್ ಸರಿ ಇಲ್ಲ, ಡೈಜೆಷನ್ ಪ್ರಾಬ್ಲಮ್ ಇದೆ, ಗ್ಯಾಸ್ಟ್ರಿಕ್ ಇದೆ, ವೀಸಿಂಗ್ ಇದೆ, ಈ ರೀತಿಯಾದಂತಹ ಸಿಲ್ಲಿ ಆ ಬರೀ ಕಂಪ್ಲೇಂಟ್ ಮಾಡಿದಾನೆ.
ಹೌದು, ವೀಸಿಂಗ್ ಇತ್ತು. ಹ್ಮ್ ಹೌದು,
ಆಬ್ವಿಯಸ್ಲಿ ಎಲ್ರಿಗೂ ಇರುತ್ತೆ ಆತರ ಆ ರೀತಿಯಾದಂತಹ ತೊಂದರೆ. ಹಾಗೆ ನೋಡಕ್ ಹೋದ್ರೆ ನಮಗೂ ಇರುತ್ತೆ, ನಿಮ್ಗೂ ಇರುತ್ತೆ.
ಮನ್ಸಿಗೆ ಆಕ್ಚುಲಿ ಇಲ್ಲಿ ಏನು ಅಂತಂದ್ರೆ ದೇಹಕ್ಕೋಸ್ಕರ ಪ್ರೀತಿ ಮಾಡಿದ್ರೆ ಯಾರು ಕೂಡ ಅಂದ್ರೆ ಲೈಕ್ ಓ ದಿನಕ್ಕೊಬ್ಬೊಬ್ರು ಅಲ್ವಾ, ಮನ್ಸಿಗೆ ಇಷ್ಟ ಆದ್ರೆ ಅವ್ರ ಜೊತೆ ನಾವು ಹೆಂಗೆ ಬದುಕಿದ್ರು ಕೂಡ ಅದು ನರಕ ಅನ್ಸೋದಿಲ್ಲ.
ಹ್ಮ್ ಹೌದು ಹೌದು
ಬಟ್ ಇಲ್ಲಿ ಮಹೇಂದ್ರ ರೆಡ್ಡಿ ಕೇವಲ ಹಣಕ್ಕಾಗಿ ದೇಹಕ್ಕಾಗಿ ಮಾತ್ರ ಇಷ್ಟಪಟ್ಟಿದ್ದು. ಇಷ್ಟು ದಿನಗಳವರೆಗೂ ಕೃತಿಕಾ ರೆಡ್ಡಿ ಜೊತೆ ಮದುವೆಯ ಸಂಬಂಧದ ನಾಟಕವನ್ನ ಆಡಿ ಕೊನೆಗೆ ಆಕೆಗೆ ನರಕವನ್ನ ತೋರಿಸಿ, ನರಕ ಸದೃಶ್ಯವನ್ನ ತೋರಿಸಿ ಇವತ್ತು ಹತ್ಯೆಗೈದು ಆ ಎಲ್ಲರ ದೃಷ್ಟಿಯಲ್ಲಿ ಮಹೇಂದ್ರ ರೆಡ್ಡಿ ಅಂದ್ರೆ ಒಂದು ಭಯವನ್ನ ಹುಟ್ಟಿಸುವಂತಹ ಕ್ಯಾರೆಕ್ಟರ್ ಅಂತಾನೆ ಹೇಳ್ಬೋದು.
ಹೌದು. ಹ್ಮ್ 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 ಹೌದು,
ನೋಡಿ, ಓವರ್ಡೋಸ್ ಅನಸ್ತೇಷಿಯಾ ಅಂತಂದ್ರೆ ಆ ದೇಹದಲ್ಲಿ ಎಷ್ಟು ಆ ಒಂಥರ ಬದಲಾವಣೆಗಳಾಗಿರ್ಬೋದು, ಆಕೆಯ ದೇಹ ಎಷ್ಟು ವಿಚಲಿತಕ್ಕೆ ಒಳಗಾಗಿರ್ಬೋದು, ಅದ್ಯಾವುದನ್ನು ಕೂಡ ಆಕೆ ಗಮನಿಸದೆ ಗಂಡನ ಮೇಲೆ ಒಂದು ಸ್ಥೈರ್ಯವನ್ನ ಇಟ್ಕೊಂಡಿದ್ದು, ನನ್ನ ಗಂಡ ನನಗಾಗಿ ಎಷ್ಟು ಹೋರಾಟವನ್ನ ಮಾಡ್ತಿದ್ದಾರೆ, ನನ್ನನ್ನ ಉಳಿಸ್ಕೊಳ್ಳೋದಕ್ಕೆ, ನನ್ನನ್ನ ಬದುಕಿಸ್ಕೊಳ್ಳೋದಕ್ಕೆ ಎಷ್ಟು yes day by day day by day ದೇಹದಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ.
ನಿಜ. ಅದು ಬೇರೆ, ಅದು ಸ್ಲೋ ಪಾಯ್ಸನ್ ಅದು. ಯಾಕಂತಂದ್ರೆ ಒಂದೇ ಸತಿ ಕೊಟ್ಬಿಟ್ರೆ ಇದು S ಹ್ಮ್
ಬಟ್ ಅದು ಕೃತಿಕಾ ರೆಡ್ಡಿಗೆ ಗೊತ್ತಾಗ್ತಾ ಇರೋದಿಲ್ಲ. ಎಲ್ಲರೂ ಕೂಡ ಬ್ಲೈಂಡ್ ಆಗಿ ನಂಬಿರೋದ್ರಿಂದ ಮಹೇಂದ್ರ ರೆಡ್ಡಿ ಈಗ ಅಂದ್ರೆ ಸದ್ಯಕ್ಕೆ ಈ ಹಿಂದೆ ಸೇಫ್ ಆಗಿದ್ದ, ಈಗಲ್ಲ.
ಅಂದ್ರೆ ಆತರ ಕೂಡ ಪ್ಲಾನ್ ಮಾಡಿದೆ. ಯಾಕಂತಂದ್ರೆ ಸ್ಲೋ ಪಾಯ್ಸನ್ ಕೊಟ್ಬಿಟ್ರೆ ಗೊತ್ತಾಗಲ್ಲ, ಒಂದೇ ಸತಿ ಕೊಟ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ಹೇಳಿ ಆಕೆಗೆ ಸ್ಲೋ ಬೈ ಅಂದ್ರೆ ಡೇ ಬೈ ಡೇ ಅದು ಒಂಥರ ಆಕೆಗೂ ಕೂಡ ತುಂಬಾ ನೋವಾಗ್ತಾ ಇತ್ತು.
ಹೌದು, ಕಷ್ಟ ಆಗ್ಬಿಡುತ್ತೆ, ಕನ್ನಿಂಗ್ ಮೈಂಡ್. ಹ್ಮ್ ನೋಡಿ, ಕಿಲ್ಲರ್ ಡಾಕ್ಟರ್ನ ಜನ್ಮ ಜಾಲ ಆಡ್ತಿದ್ದಾರೆ ಪೊಲೀಸರು, ಬಿಡ್ತಾರಾ? ಬೆಂಡ್ ಮೇಲೆ ಬೆಂಡೆತ್ತುತ್ತಿದ್ದಾರೆ. ಪತ್ನಿ ಕೊಂದ ಮಹೇಂದ್ರ ಬಗ್ಗೆ ಮೂರು ಆಯಾಮಗಳಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಮಾರತಹಳ್ಳಿ ಪೊಲೀಸರಿಂದ ಆರೋಪಿ ಮೊಬೈಲ್ ಕೂಡ ಜಪ್ತಿಯಾಗಿದೆ. ಮೊದಲು ಅಕ್ರಮ ಸಂಬಂಧದ ಶಂಕೆ ಆಧಾರಿತ ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಎರಡನೇದಾಗಿ ಏನು ಹಣಕಾಸಿನ ವಿಚಾರದ ಬಗ್ಗೆಯೂ ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ಆಂಗಲ್ ಅಲ್ಲೂ ಕೂಡ ಮಾತಾಡ್ತಾ ಇರುವಂತದ್ದು, ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಮಹೇಂದ್ರನ ಪ್ರೇಯಸಿ ಸೇರಿದಂತೆ ಐದಕ್ಕೂ ಹೆಚ್ಚು ಮಹಿಳೆಯರಿಗೆ ಈಗಾಗಲೇ ಬುಲಾವನ್ನ ನೀಡಲಾಗಿದೆ, ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಎಸ್, ಮಹೇಂದ್ರ ರೆಡ್ಡಿಗೆ ಈಗಾಗಲೇ ಪೊಲೀಸರು ಗ್ರಿಲ್ ಮೇಲೆ ಗ್ರಿಲ್ ಎತ್ತುತ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕರ್ನಾಟಕ ಪೊಲೀಸರು ಇಂತಹ ಪ್ರಕರಣ ಅಂತಂದ್ರೆ ನಿಜಕ್ಕೂ ಕೂಡ ಬಹಳ ಶ್ರಮ ವಹಿಸ್ತಾರೆ, ಲೀಲಾಜಾಲವಾಗಿ.
ಯಾಕಂದ್ರೆ ಮೋಸ ಆಗಿದೆ, ಪಾಪ ಕುಟುಂಬಸ್ಥರು ಕಣ್ಣೀರ್ ಹಾಕ್ತಿದ್ದಾರೆ.
ಹೌದು ಹೌದು
ಯಾಕಂತಂದ್ರೆ ಈತ ಮಾಡಿರೋದು ನಿಜಕ್ಕೂ ಐದಕ್ಕೂ ಹೆಚ್ಚು ಮಹಿಳೆಯರಿಗೆ ಅನ್ಯಾಯ.
ಹೌದು ನಿಜ. ಸೊ ಹಾಗಾಗಿ ಪತ್ನಿ ಕೊಂದಂತಹ ಮಹೇಂದ್ರ ಬಗ್ಗೆ ಈಗ ಮೂರು ಆಯಾಮಗಳಲ್ಲಿ ನೋಡಿ. ಫಸ್ಟು ಈತನಿಗೆ ಎಷ್ಟು ಜನರ ಜೊತೆ ಅಫೇರ್ ಇತ್ತು, ಅಫೇರ್ ಇದ್ರೂ ಕೂಡ ಕೃತಿಕಾ ರೆಡ್ಡಿಯನ್ನ ಮದುವೆ ಆಗಿದ್ದು ಯಾಕೆ, ಮದುವೆ ಆಗಿದ್ದು ಹಣಕ್ಕೋಸ್ಕರನ ಅಥವಾ ಕೃತಿಕಾ ರೆಡ್ಡಿಯನ್ನು ಕೂಡ ಬಳಸ್ಕೋಬೇಕು ಅನ್ನುವಂಥ ಥಾಟ್ ಏನಾದ್ರೂ ಇತ್ತ, ಅಥವಾ ಇವರೆಲ್ಲರೂ ಸೇರ್ಕೊಂಡು ಸಂಚೇನಾದ್ರೂ ರೂಪಿಸಿದ್ರ, ಕೃತಿಕಾ ರೆಡ್ಡಿಯನ್ನ ಕೊಲ್ಲೋದಕ್ಕೆ ಮೊದಲೇ ಪ್ಲಾನ್ ಆಗಿತ್ತ, ಏನು ಎತ್ತ ಅನ್ನೋದನ್ನ ಈಗಾಗಲೇ ಪೊಲೀಸರು ಸಾಕಷ್ಟು ಆ ಗಮನವನ್ನ ವಹಿಸಿ ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು, ಬಾಯ್ ಬಿಡಿಸುವಂತಹ. ಹೌದು ಹೌದು ಎಸ್
ಮೊದಲು ಅಕ್ರಮ ಸಂಬಂಧದ ಬಗ್ಗೆ ಶಂಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಮುಖಾಂತರ ಅಂದ್ರೆ ಈಗ ಅಕ್ರಮ ಸಂಬಂಧ ಎಷ್ಟಿದೆ, ಏನು, ಅವರೆಲ್ಲ ಯಾವ್ಯಾವ ರೀತಿಯಲ್ಲಿ ಪ್ಲಾನ್ಗಳನ್ನ ಹಾಕೊಂಡಿದ್ರು ಅದನ್ನ ಭೇದಿಸಿದ್ರೆ ಆಮೇಲೆ ತನಿಖೆ ಈಸಿ ಆಗುತ್ತೆ.
ಹ್ಮ್ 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 ಎಸ್ ಆ ಮಹಿಳೆಯರು ಯಾರು?
ಹಾ
ಯಾಕಂತಂದ್ರೆ ಐದಕ್ಕೂ ಹೆಚ್ಚು ಮಹಿಳೆಯರನ್ನ ಈಗಾಗಲೇ ಪೊಲೀಸರು ವಿಚಾರಣೆಗೆ ಕರೆದಿದ್ದಾರೆ. ಅವ್ರು ಏನು ಹೇಳಿಕೆಗಳನ್ನ ಕೊಡ್ತಾರೆ ಅವೆಲ್ಲವನ್ನ ಕೂಡ ದಾಖಲಿಸ್ಕೊಳ್ತಾರೆ.
ಹ್ಮ್ ಹೌದು,
ಆ ಆಕ್ಚುಲಿ ಮಹೇಂದ್ರ ಮಾಡಿರೋದು ಮಹಾ ದೊಡ್ಡ ತಪ್ಪು ಇದು.
ದೊಡ್ಡ ತಪ್ಪು ಅಂದ್ರೆ ದೊಡ್ಡ
ಯಾಕಂದ್ರೆ ಒಂದಲ್ಲ ಎರಡಲ್ಲ, ನಾವ್ ಅನ್ಕೊಂಡಿದ್ವಿ ಆ ಹೆಂಡತಿನ ಬಿಟ್ಬಿಟ್ಟು ಇನ್ನೊಬ್ಬಳನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳಿ.
ಹಾ
ಬಟ್ ಇಲ್ಲಿ ಗೊತ್ತಾಗ್ತಾ ಇರೋದು ಐದಕ್ಕೂ ಹೆಚ್ಚು ಮಹಿಳೆಯರು ಅಂತಂದ್ರೆ, ಐದಕ್ಕೂ ಹೆಚ್ಚು ಅಂತಂದ್ರೆ ಗೊತ್ತಿಲ್ಲ ಇನ್ನು ಎಷ್ಟಿದ್ದಾರೆ ಅಂತ ಲಿಸ್ಟ್ ಅಲ್ಲಿ.
ಇಲ್ಲಿಗಲ್ ಇಲ್ಲಿಗಲ್ ಆಕ್ಟಿವಿಟೀಸ್ ತುಂಬಾನೇ ಇದೆ.
ಸೊ ಆಬ್ವಿಯಸ್ಲಿ ಹ್ಮ್
ಬಟ್ ಈತ ನೋಡೋದಕ್ಕೆ ಮಾತ್ರ ಅಮಾಯಕ, ಆ ಹೌದು, ಅದೇ ರೀತಿ ಆಗಿದೆ ನೋಡಿ.
ಹೌದು ಹೌದು, ಮಾಡೋದಿಲ್ಲ ಅನಾಚಾರ. ಹ್ಮ್
ಈಗ ಗಮನಿಸ್ತಾ ಇದ್ವಿ, ಏನೇ ಆಗಿರ್ಬೋದು ಈತನ ಇಂತಹ ನೀಚ ಬುದ್ಧಿಗೆ ತಂದೆ ತಾಯಿ ಇವತ್ತು ಮಗಳನ್ನ ಕಳ್ಕೊಂಡು ಪರದಾಡ್ಬೇಕಾದಂತಹ ಪರಿಸ್ಥಿತಿ ಬಂದಿದೆ.
ಹೌದು,
ಆ ಮಗಳು ಓಡಾಡಿರುವಂತಹ ಮನೆ ಆಗಿರ್ಬೋದು, ಆಕೆ ನೆಲೆಸಿದಂತಹ ನಿವಾಸವನ್ನ ಈಗಾಗಲೇ ತಂದೆ ತಾಯಿ ನಮಗ್ ಬೇಡವೇ ಬೇಡ, ನಮಗೆ ಮಗಳಿಲ್ಲದ ಜೀವನ ವ್ಯರ್ಥ ಅಂತ ಈಗಾಗಲೇ ಆ ಮನೆಯನ್ನು ಕೂಡ ಇಸ್ಕಾನ್ಗೆ ಬರ್ಕೊಟ್ಟು ಬಿಟ್ಟಿದ್ದಾರೆ.
ನಮಗೆ ನ್ಯಾಯ ಕೊಡಿಸಿ,
ಮಗಳ ಹೆಸರಲ್ಲಿ ಈಗಾಗಲೇ ಸಾಕಷ್ಟು ದಾನ ಧರ್ಮ ಸಮಾಜ ಸೇವೆಗಳನ್ನು ಕೂಡ ಮಾಡ್ತಿದ್ದಾರೆ. ಅದು ನಿಜವಾದ ಪ್ರೀತಿ. ಮಗಳಿಲ್ಲ, ಮಗಳಿಲ್ಲದ ಜೀವನ ಶೂನ್ಯ ಅಂತ ಇವತ್ತು ತಂದೆ ತಾಯಿ ಕಣ್ಣೀರಿನಲ್ಲಿ ಕೈ ತೊಳಿತಿದ್ದಾರೆ. ಇಂತಹ ಮೋಸದ ಮುಖವಾಡಕ್ಕೆ ನಾವು ಬಲಿಯಾದ್ವಲ್ಲ, ಅದಕ್ಕೆ ಹಿಂದೆ ಮುಂದೆ ನೋಡಿ, ಹುಡುಗನ ಬ್ಯಾಕ್ ಗ್ರೌಂಡ್ ಚೆಕ್ ಮಾಡಿ, ಅದಾದ ನಂತರ ನಿಮ್ಮ ಮನೆಯ ಮಕ್ಕಳನ್ನ ಕೊಡಿ ಅಂತ ಈಗ ಪರಿಪರಿಯಾಗಿ ಆ ತಂದೆ ತಾಯಿಯು ಕೂಡ ಕೇಳ್ಕೊಳ್ತಾ ಇದ್ದಾರೆ.
ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ. ಎಸ್
ಇನ್ನೇನ್ ತಾನೇ ಮಾಡೋದಕ್ಕಾಗೋಗುತ್ತೆ, ಈಗಾಗಲೇ ಎಲ್ಲವೂ ಕೂಡ ಆಗೋಗಿದೆ, ಮಗಳ ಪ್ರಾಣ ಪಕ್ಷಿಯೂ ಕೂಡ ಹಾರಿ ಹೋಗಿದೆ.
ಹ್ಮ್ ಹೌದು
ಬಟ್ ಮುಂದಿನ ದಿನದಲ್ಲಿ ನೀವ್ಯಾರಾದ್ರೂ ನಿಮ್ಮ ಮಗಳನ್ನ ಏನಾದ್ರೂ ಮದುವೆ ಮಾಡ್ಕೊಡ್ಬೇಕು ಅಂತಂದ್ರೆ ಹುಡುಗನ ಬ್ಯಾಕ್ ಗ್ರೌಂಡ್ ಅನ್ನ ಫಸ್ಟ್ ಚೆಕ್ ಮಾಡಿ, ಆತ ಹುಡುಗಿಯರ ಜೊತೆ ಹೇಗಿದ್ದಾನೆ, ಆತನಿಗೆ ಏನಾದ್ರೂ ಅಫೇರ್ಸ್ಗಳಿದ್ಯಾ, ಏನು ಎತ್ತ ಅಂತ ನೋಡಿ. ಬರೀ ಹಣ ಅಥವಾ ಆತನ ಮುಖ ಮುಖಚಹರೆಯನ್ನ ನೋಡಿ ಆ ಒಳ್ಳೆಯವರು ಅಂತ ಡಿಸೈಡ್ ಮಾಡುವುದು ಬೇಡ ಅಂತಾನು ಕೂಡ ಹೇಳ್ತಿದ್ದಾರೆ.
ಹೌದು ಎಸ್ ಆಬ್ವಿಯಸ್ಲಿ.
ನೋಡಿ, ಇನ್ನ ಡಾಕ್ಟರ್ ಮಹೇಂದ್ರನ ಕರಾಳ ಮುಖ ಅನಾವರಣ ಆಗ್ತಾ ಇದೆ.
ಹ್ಮ್
ಶುಗರ್ ಲೆವೆಲ್ ಡೌನ್ ಆಗೋದಕ್ಕೆ ಮೆಡಿಸನ್ ಅನ್ನ ಕೊಡ್ತಾ ಇದ್ನಂತೆ ಈ ಆರೋಪಿ. ಬಳಿಕ ಕೃತಿಕಾ ರೆಡ್ಡಿಗೆ ಮೆಸೇಜ್ ಮಾಡಿ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಕೇಳ್ತಿದ್ದಂತೆ. ಶುಗರ್ ಲೆವೆಲ್ ಡೌನ್ ಆಗ್ತಾ ಇತ್ತಂತೆ, ಸೊ ಹಾಗಾಗಿ ಮೆಡಿಸನ್ ಕೊಡ್ತಿದ್ದಂತೆ. ಕೃತಿಕಾ ರೆಡ್ಡಿಗೆ ಪದೇ ಪದೇ ಮೆಸೇಜ್ ಮಾಡಿ ಆರೋಗ್ಯದ ಬಗ್ಗೆ ವಿಚಾರಿಸ್ಕೊಳ್ತಿದ್ದ. ಮೆಡಿಸನ್ ವರ್ಕೌಟ್ ಆಗ್ತಾ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ತಾ ಇದ್ದ. ಸೊ ಏನಾಗ್ತಾ ಇದೆ, ಹೇಗಿದೆಯಾ ಏನು ಅಂತ ಪದೇ ಪದೇ ಕೇಳ್ತಿದ್ದ. ಈತ ಈ ರೀತಿ ಕೇಳ್ತಾ ಇದ್ದಿದ್ರಿಂದ ಪಾಪ ಕೃತಿಕಾ ರೆಡ್ಡಿಗೆ ಏನ್ ಅನ್ಸ್ತಾ ಇತ್ತು ಅಂತಂದ್ರೆ, ಗಂಡ ಬಹಳಷ್ಟು ಬಹಳಷ್ಟು ಪ್ರೀತಿ ಮಾಡ್ತಿದ್ದಾನೆ, ಕ್ಷಣ ಕ್ಷಣಕ್ಕೂ ಕೂಡ ನನ್ನನ್ನ ವಿಚಾರಿಸ್ಕೊಳ್ತಾ ಇದ್ದಾನೆ, ಎಂತ ಗಂಡನನ್ನ ನಾನು ಮದ್ವೆ ಆದೆ ದೇವ್ರೆ, ನನಗೆ ನಿಜಕ್ಕೂ ಕೂಡ ಒಳ್ಳೆ ಗಂಡನನ್ನ ಕೊಟ್ಟಿದ್ದೀಯಾ ಅಂತ ಎಂತ ಹೆಣ್ಮಕ್ಳು ಕೂಡ ಇಂತಹ ಸಂದರ್ಭದಲ್ಲಿ ಅಂದ್ಕೊಳ್ಳೋದು ಸಹಜ.
ಒಂದು ಕನ್ಸರ್ನ್ ಅಂತ.
ಬಟ್ ಆತನ ಪ್ಲಾನೇ ಬೇರೆ ಆಗಿತ್ತು. ಶುಗರ್ ಲೆವೆಲ್ ಏನು ಡೌನ್ ಆಗೋದಕ್ಕೆ ಮೆಡಿಸನ್ ಅನ್ನ ಕೊಟ್ಟು ಹೋಗ್ಬಿಡ್ತಿದ್ದ ಮನೆಯಿಂದ ಆಚೆ. ಸೊ ಆ ಸಂದರ್ಭದಲ್ಲಿ ಪಾಪ ಕೃತಿಕಾ ರೆಡ್ಡಿ ಮನೆಯಲ್ಲೇ ಇರ್ತಾ ಇದ್ಲು. ಮೆಡಿಸನ್ ವರ್ಕೌಟ್ ಆಗ್ತಾ ಇದೆಯಾ ತಿಂಡಿ ತಿಂದ್ಯಾ, ಏನ್ ಮಾಡ್ತಾ ಇದೆಯಾ, ಏನಾದ್ರೂ ತಲೆ ಸುತ್ತಾ ಇದೆಯಾ, ವಾಮಿಟಿಂಗ್ ಬರೋ ತರ ಏನಾದ್ರೂ ಆಗ್ತಾ ಇದೆಯಾ ಅಂತ ಕೇಳ್ತಿದ್ದ. ಸುಸ್ತಾಗ್ತಾ ಇದೆಯಾ ಏನಾದ್ರೂ ನಿನ್ಗೆ ಅಂತ ಕೇಳಿದಾಗ, ಹೌದು ನಂಗೆ ಸುಸ್ತಾಗ್ತಾ ಇದೆಯಾ ಅಂತಂದ್ರೆ ಆತನಿಗೆ ಖುಷಿ ಆಗ್ತಾ ಇತ್ತು. ಓ ಓಕೆ, ನಾನು ಕೊಟ್ಟಿರುವಂತಹ ಮೆಡಿಸನ್ ವರ್ಕೌಟ್ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ, ವಾಮಿಟಿಂಗ್ ಆಗ್ತಾ ಇದೆ.
ಎಸ್, ಅಂದ್ರೆ ತಿಳ್ಕೊಳ್ಬೇಕಲ್ಲ ಆಕೆಯ ಹೆಲ್ತ್ ಹೆಂಗಿದೆ ಅಂತ ಹೇಳಿ, ಈತ ಮಾಡುವಂತಹ ಆತ ಉಪಯೋಗ ಎಸ್ ಪ್ರಯೋಗಗಳು ವರ್ಕೌಟ್ ಆಗ್ತಾ ಇದೆಯಾ ಇಲ್ಲ ಅಂತ ಹೇಳಿ.
ನೆಕ್ಸ್ಟ್ ಎಸ್ ಎಸ್ ವರ್ಕೌಟ್ ಏನಿದೆಯಲ್ಲ ಮೆಡಿಸನ್ ವರ್ಕೌಟ್ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ ಅಂದ ಕ್ಷಣ ಸಮಾಧಾನ ಮಾಡ್ಕೊಳ್ತಾ ಇದ್ದ ಮಹೇಂದ್ರ ರೆಡ್ಡಿ.
ಹ್ಮ್
ಈಗಾಗ್ಲೇ ನೋಡಿ, ಆಕೆಗೆ ಸುಸ್ತಾಗ್ತಿದೆ ಅಂತಂದ್ರೆ ಈತನಿಗೆ ಒಳಗೊಳಗೆ ಖುಷಿ ಆಗ್ತಾ ಇತ್ತು.
ಎಸ್
ಅಂತಹ ನೀಚ ಮನಸ್ಥಿತಿ ಈತನದ್ದು. ತಾನು ಕೊಟ್ಟಿರುವಂತಹ ಮೆಡಿಸಿನ್ ವರ್ಕೌಟ್ ಆಗ್ತಿದೆ ಅಂತ ಖುಷಿ ಪಡ್ತಿದ್ದ. ಮೆಡಿಸಿನ್ ಕೊಟ್ಟಾಗ್ಲಿಂದ ಎಲ್ಲವನ್ನ ಅಬ್ಸರ್ವ್ ಮಾಡ್ತಿದ್ದ ಈತ.
ಹ್ಮ್ ಹೌದು
ಕೃತಿಕಾಳ ಅತಿಯಾದ ನಂಬಿಕೆ, ಪ್ರೀತಿ ಆಕೆಯ ಸಾವಿಗೆ ಕಾರಣ ಆಗಿತ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಹೌದು.
ನೋಡಿ, ಪ್ರೀತಿ ಕುರುಡು ಅಂತಾರೆ, ಆ ನಿಜವಾಗ್ಲೂ ಆ ಮಾತು ಇಲ್ಲಿ ಸತ್ಯ ಆಗಿದೆ ಅಂತಾನೆ ಹೇಳ್ಬೋದು.
ಆಕೆ ಆಕೆಯನ್ನ ನಂಬಿಸ್ಬಿಟ್ಟಿದ್ದ, ನಾನು ಅಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ ಇಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ. ಆಮೇಲೆ ನೋಡಿದ್ರೆ ಆಕೆಯನ್ನ ಮೆಡಿಸನ್ ಕೊಡೋದ್ರ ಮೂಲಕ ಕೊಲೆಗೈದು ಬಿಟ್ಟಿದ್ದಾನೆ.
ಹ್ಮ್ ಅಂತ್ಯ ಮಾಡಿದ್ದಾನೆ. ಇನ್ನು ನೋಡಿ, ಈವರೆಗೂ ಹೆಚ್ಚು ಅಂದ್ರೆ ಏನು ಎಂಟಕ್ಕೂ ಹೆಚ್ಚು ಜನರ ವಿಚಾರಣೆ ಕೂಡ ನಡೆಸಿದ್ದಾರೆ ಪೊಲೀಸರು.
ಹೌದು,
ಈ
ಮುಂಬೈನಲ್ಲಿ ಅನೇಕ ಮಹಿಳೆಯರ ಜೊತೆ ಸಂಪರ್ಕದಲ್ಲಿದ್ನಂತೆ ಈ ಮಹೇಂದ್ರ. ಹೀಗಾಗಿ ಮುಂಬೈನ ಅನೇಕ ಮಹಿಳೆಯರಿಗೆ ನೋಟಿಸ್ ಕೊಟ್ಟು ವಿಚಾರಣೆ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಮಹೇಂದ್ರನ ಪ್ರೇಯಸಿ ಸೇರಿ ಐದಕ್ಕೂ ಹೆಚ್ಚು ಮಹಿಳೆಯರ ವಿಚಾರಣೆ. ಈತ ಮುಂಬೈನಲ್ಲಿ ಅನೇಕ ಮಹಿಳೆಯರ ಜೊತೆ ಕಾಂಟ್ಯಾಕ್ಟ್ ಅನ್ನ ಹೊಂದಿರ್ತಾನೆ. ಆರೋಪಿ ಮಹೇಂದ್ರ ರೆಡ್ಡಿಯ ವೈದ್ಯ ಸ್ನೇಹಿತನನ್ನ ಕರೆಸಿ ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಯಾಕಂತಂದ್ರೆ ಆಬ್ವಿಯಸ್ಲಿ ಆತನ ಸ್ನೇಹಿತಗೂ ಕೂಡ ಈತ ಮಾಹಿತಿ ಕೊಟ್ಟಿರ್ತಾರೆ, ನಾನು ಈ ರೀತಿಯಾಗಿ ಮಹಿಳೆಯರ ಜೊತೆ ಕಾಂಟ್ಯಾಕ್ಟ್ ಇದ್ದೇನೆ ಅಂತ ಹೇಳಿ. ಅನಸ್ತೇಷಿಯಾ ಎಕ್ಸ್ಪರ್ಟ್ ವೈದ್ಯರೊಬ್ಬರನ್ನ ಕರೆಸಿದಂತಹ ಪೊಲೀಸರು ನನಗೇನು ಗೊತ್ತಿಲ್ಲ ಸರ್, ಬಿಟ್ಟು ಬಿಡಿ ಅಂತ ಹೇಳಿ ಈಗ ಡ್ರಾಮಾ ಮಾಡ್ತಿದ್ದಾನಂತೆ. ನಾನು ಯಾವ್ದನ್ನು ಆತನಿಗೆ ಹೇಳ್ಕೊಟ್ಟಿಲ್ಲ ಅಂತ ವೈದ್ಯ ಹೇಳ್ತಾ ಇರುವಂತದ್ದು. ಈಗ ವೈದ್ಯ ಸ್ನೇಹಿತನ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದ ಮಹೇಂದ್ರ ರೆಡ್ಡಿ ಫೋನ್ ರಿಟ್ರೀವ್ ಸಂದರ್ಭದಲ್ಲಿ ಮಹಿಳೆಯರು ಆ ವೈದ್ಯನ ಸಂಪರ್ಕ ಕೂಡ ತಿಳಿದಿತ್ತು. ಇದೀಗ ಎಲ್ಲವನ್ನ ಎಳೆ ಎಳೆಯಾಗಿ ಬಿಡಿಸುವಂತಹ ಪ್ರಯತ್ನ ಮಾಡ್ತಿದ್ದಾರೆ ಪೊಲೀಸರು. ಇದೀಗ ಎಲ್ಲರನ್ನ ಕರೆಸಿ ಹೇಳಿಕೆಯನ್ನ ಪಡೆದುಕೊಳ್ತಿದ್ದಾರೆ ಮಾರತಹಳ್ಳಿ ಪೊಲೀಸರು. ನೋಡಿ, ಈವರೆಗೂ ನಾವು ಐದಕ್ಕೂ ಅಂತ ಹೇಳಿದ್ವಿ, ಈಗ ಎಂಟಕ್ಕೂ ಹೆಚ್ಚು ಮಹಿಳೆಯರನ್ನ ವಿಚಾರಣೆ ಮಾಡಿದ್ದಾರೆ.
ಕ್ಷಣ ಕ್ಷಣಕ್ಕೂ ಏರಿಕೆ ಆಗ್ತಾ ಇದೆ.
ಎಸ್
ಥೂ, ಆಕ್ಚುಲಿ ಹೇಳ್ಬೇಕಂತಂದ್ರೆ
ಅದು ಮುಂಬೈನ ಮಹಿಳೆಯರು ಆಬ್ವಿಯಸ್ಲಿ ಈಗ ಡಾಕ್ಟರ್ ಡಾಕ್ಟರ್ ಅಂತಂದ್ರೆ ಯಾರು ಮರಳಾಗಲ್ಲ ಹೇಳಿ, ನಾನು ಡಾಕ್ಟರ್ ಇದ್ದೀನಿ, ಮಹಿಳೆಯರು ಅದನ್ನ ಯಾ ಯಾ ಆಬ್ವಿಯಸ್ಲಿ
ಹ್ಮ್ ಎನ್ಕ್ಯಾಶ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಮುಂಬೈನಲ್ಲಿ ಅನೇಕ ಅನೇಕ ಯುವತಿಯರ ಜೊತೆ, ಮಹಿಳೆಯರ ಜೊತೆ ಸಂಪರ್ಕವನ್ನ, ಅಂದ್ರೆ ದೈಹಿಕ ಸಂಪರ್ಕವನ್ನು ಕೂಡ ಈತ ಹೊಂದಿದ್ದ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ.
ಎಸ್ ಜೊತೆಗೆ ಹ್ಮ್ ಜೊತೆಗೆ ಬೆಸ್ಟ್ ಫ್ರೆಂಡ್ಗೂ ಕೂಡ ಹೇಳ್ತಾ ಇದ್ನಂತೆ ಇವನು, ನಾನು ಈ ರೀತಿಯಾಗಿ ಮಹಿಳೆಯರ ಜೊತೆ ಸಂಪರ್ಕ ಹೊಂದಿದ್ದೇನೆ ಅಂತ ಹೇಳಿ.
ಹೀಗಾಗಿ ಮುಂಬೈನ ಅನೇಕ ಮಹಿಳೆಯರಿಗೆ ನೋಟಿಸ್ ಕೂಡ ಕೊಟ್ಬಿಟ್ಟಿದ್ದಾರೆ. ಹ್ಮ್ ಹ್ಮ್
ಸೊ ಆಬ್ವಿಯಸ್ಲಿ ಈಗ ಫ್ರೆಂಡ್ ಅಂದ್ಮೇಲೆ ನಾವು ನೀವು ಹೇಳ್ಕೊಳ್ತಾ ಇರ್ತೀವಿ ಅದು ಇದು ಅಂತ ಹೇಳ್ಬಿಟ್ಟು, ಅದೇ ರೀತಿಯಾಗಿ ಇಲ್ಲೂ ಕೂಡ ಆಗಿದೆ.
ಹೌದು.
ಈಗ ಹೋಗ್ಬಿಟ್ಟು ಆ ಪೊಲೀಸರ ಮುಂದೆ ನನಗೇನು ಗೊತ್ತಿಲ್ಲ ಅನ್ನುವಂತಹ ರೀತಿಯಾಗಿ ಆತ ಡ್ರಾಮಾ ಮಾಡ್ತಿದ್ದಾನೆ. ಸೊ ಅವ್ರ ಫ್ರೆಂಡ್ಸ್ನ ಕರೆಸಿ ವಿಚಾರಣೆ ಮಾಡಿದ್ದಾರೆ.
ಹ್ಮ್
ಆ ಸಂದರ್ಭದಲ್ಲಿ ಈಗ ಇವ್ರು ಏನೇ ಸುಳ್ಳು ಹೇಳ್ಬೋದು, ಫೋನ್ ಸುಳ್ಳು ಹೇಳ್ತಾ ರಿಟ್ರೀವ್ ಮಾಡಿದಂತ ಸಂದರ್ಭದಲ್ಲಿ ಅವರ ಡೀಟೇಲ್ಸ್ ಕೂಡ ಈಗ ಸಿಕ್ಕಿರುವಂತದ್ದು ಪೊಲೀಸರಿಗೆ.
ಹೌದು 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 ಹೌದು. ಹ್ಮ್ ಹ್ಮ್ ಹೌದು.
ಸೊ ಆ ಸಂದರ್ಭದಲ್ಲಿ ಆತ ಹೇಳ್ತಿದ್ದಾನೆ, ನಾನು ಯಾವುದೇ ರೀತಿಯಾದಂತಹ ತಪ್ಪನ್ನ ಮಾಡೇ ಇಲ್ಲ ಅಂತ ಇನ್ನೂವರೆಗೂ ಕೂಡ ಅದೇ ಆಗ ಅದೇ ಅಂದ್ರೆ ಅದನ್ನೇ ಹೇಳ್ಕೊಂಡು ಬರ್ತಿದ್ದಾನೆ.
ಹ್ಮ್ ಹ್ಮ್
ಎಷ್ಟೆಲ್ಲ ಎವಿಡೆನ್ಸ್ ಸಿಕ್ಕಿದೆ, ಅಷ್ಟೆಲ್ಲ ಸಾಕ್ಷ್ಯ ಸಿಕ್ಕಿದೆ, ಈಗಾಗಲೇ ಐದು ಮಹಿಳೆಯರನ್ನ ಕರೆಸಿ ವಿಚಾರಣೆ ಮಾಡಿದ್ದಾರೆ, ಆದ್ರೂ ಕೂಡ ಈಗ ನನಗೇನು ಗೊತ್ತಿಲ್ಲ ಅಂತಂದ್ರೆ ಪೊಲೀಸರು ಬಿಟ್ಬಿಡ್ತಾರೆ ಸುಮ್ನೆ?
ಸಾಧ್ಯನೇ ಇಲ್ಲ. ಹಾಗಾಗಿ ನೋಡಿ, ಅನಸ್ತೇಷಿಯಾ ಎಕ್ಸ್ಪರ್ಟ್ ವೈದ್ಯರೊಬ್ಬರನ್ನ ಕರೆಸಿದ್ದಾರೆ ಪೊಲೀಸರು. ಎಲ್ಲಾ ಡೀಟೇಲ್ಸ್ ಗಳನ್ನ, ಎವಿಡೆನ್ಸ್ ಗಳನ್ನ ಕೇಳಿದ್ದಾರೆ. ನಿಮ್ಮ ಹತ್ರ ಯಾವ ರೀತಿ ಇದ್ದ ಈ ಮಹೇಂದ್ರ ರೆಡ್ಡಿ, ನಿಮ್ಮ ಜೊತೆ ಏನಾದ್ರೂ ಆತನಿಗೆ ಬೇರೆ ಯುವತಿಯರ ಜೊತೆ, ಮಹಿಳೆಯರ ಜೊತೆ ದೈಹಿಕ ಸಂಪರ್ಕ ಇರೋದು ಅಥವಾ ಅಫೇರ್ಸ್ ಗಳಿರೋದು ಏನಾದ್ರೂ ನಿಮ್ಮ ಹತ್ರ ಹೇಳ್ಕೊಂಡಿದ್ನ, ಆತನ ಆಕ್ಟಿವಿಟೀಸ್ ಹೇಗಿತ್ತು, ಇನ್ನು ಎಷ್ಟು ಜನ ಯುವತಿಯರ ಜೊತೆ ಇದೇ ರೀತಿ ಆಟ ಆಡಿದ್ದಾನೆ, ಯಾರಿಗಾದ್ರೂ ಇದೇ ರೀತಿ ಟಾರ್ಚರ್ ಕೊಟ್ಟು ಏನಾದ್ರೂ ಕೊಲೆಗೈತಿದ್ದಾನ ಏನೋ ಅನ್ನುವಂತಹ ಮಾಹಿತಿಯನ್ನು ಕೂಡ ಈಗಾಗ್ಲೇ ಹಾ ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡ್ತಿದ್ದಾರೆ.
ಎಸ್, ಆತನ ಮನಸ್ಥಿತಿ ಹೆಂಗಿದೆ, ಆತನ ಸೈಕೋನಾ ಏನು? ಎಸ್,
ನೋಡಿ, ಆತನ ಪ್ರಶ್ನೆ ಮಾಡಿದಾಗ ಆತ ಹೇಳಿದ್ದಿಷ್ಟೇ, ನನ್ಗೇನ್ ಗೊತ್ತಿಲ್ಲ ಸರ್, ನೋಡಿ ಆತ ನನ್ನ ಸ್ನೇಹಿತ, ಆತ ಎಲ್ಲವನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದ, ಅಷ್ಟು ಬಿಟ್ರೆ ಆ ಇನ್ನೂ ಓಪನ್ ಅಪ್ ಆಗಿ ಏನು ಅಷ್ಟೊಂದು ಹೇಳ್ಕೊಂಡಿರ್ಲಿಲ್ಲ.
ಹ್ಮ್ ಹೌದು,
ಈಗ ಫ್ರೆಂಡ್ಸು ಫ್ರೆಂಡ್ಸು ಅಂದ್ರೆ ನಾರ್ಮಲ್ ಆಗಿ ಹೇಳ್ಕೊಳ್ತೀವಿ, ಅತಿಯಾದ ಫ್ರೆಂಡ್ಸ್ ಗಳಂತಂದ್ರೆ ಮೇ ಬಿ ಇರ್ಬೋದೇನೋ, ಬಟ್ ಈತ ಆತನಿಗೆ ಎಂಥ ಫ್ರೆಂಡ್ಸು ಅಂತ ಅವರ ವಾಟ್ಸ್ಆಪ್ ಅಥವಾ ಬೇರೆ ಬೇರೆ ಡೀಟೇಲ್ಸ್ ಗಳನ್ನ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ.
ಹ್ಮ್ ಹೇಳ್ಕೊಳ್ತೀವಿ, ಹೌದು. ಹ್ಮ್ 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 ಹ್ಮ್
ಆತ ಮಾತ್ರ ಇಲ್ಲಿ ಹೇಳ್ತಾ ಇರೋದು ನನ್ಗೇನು ಗೊತ್ತಿಲ್ಲ ಸರ್, ಬಿಟ್ಬಿಡಿ.
ಅದು ಮುಂಬೈನ ಅನೇಕ ಮಹಿಳೆಯರಿಗೆ ಅವರು ಮೆಸೇಜ್ ಮಾಡ್ತಾ ಇದ್ರು, ಬಲೆಗೆ ಬೀಳಿಸ್ಕೊಳ್ತಾ ಇದ್ರು, ನಾನು ವೈದ್ಯ, ನಾನು ಡಾಕ್ಟರು.
ಹ್ಮ್ ಹ್ಮ್ ಹೌದು.
ಸೊ ಅವರು ಕೂಡ ಮರಳಾಗ್ತಾ ಇದ್ರು, ಮಹಿಳೆಯರು ಕೂಡ, ವೈದ್ಯ ಡಾಕ್ಟರ್ ಬೇರೆ, ಯಾಕೆ ಬೀಳಬಾರ್ದು ಅಂತ ಹೇಳಿ ಅವ್ರ ಮೈಂಡ್ ಸೆಟ್ ಕೂಡ ಹಂಗೆ ಇರುತ್ತೆ.
ಹ್ಮ್ ಎಸ್. ಹ್ಮ್ ಹ್ಮ್ ಹೌದು, ದುಡ್ಡಿಗೆ ಬೀಳುವಂತಹ ಹೆಣ್ಮಕ್ಳು ಕೂಡ ತುಂಬಾ ಜನ ಇರ್ತಾರೆ.
ಹ್ಮ್ ಹೌದು.
ಈ ತರ ಹೇಳ್ಬೇಕು ಅಂತಂದ್ರೆ ಇಂಥವ್ರು ಹೆಚ್ಚಾಗಿ ಮರಳು ಮಾಡೋರು. ಸೊ ಹಾಗಾಗಿ ಈಗ ವೈದ್ಯ ಸ್ನೇಹಿತನ ಜೊತೆಗೆ ನಿರಂತರ ಸಂಪರ್ಕದಲ್ಲಿ ಮಹೇಂದ್ರ ರೆಡ್ಡಿ ಇರೋದನ್ನ ಗಮನಿಸಿ ಪೊಲೀಸರು ಈಗಾಗಲೇ ಆತನಿಗೂ ಡ್ರಿಲ್ ಎತ್ತುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಫೋನ್ ರಿಟ್ರೀವ್ ಸಂದರ್ಭದಲ್ಲಿ ಮಹಿಳೆಯರು ವೈದ್ಯನ ಸಂಪರ್ಕ ಕೂಡ ತಿಳಿಯುತ್ತೆ. ಇದೀಗ ಎಲ್ಲರನ್ನ ಕರೆಸಿ ಹೇಳಿಕೆಯನ್ನ ಪಡ್ಕೊಂಡಿದ್ದಾರೆ ಮಾರತಹಳ್ಳಿ ಪೊಲೀಸರು. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಒಂದು ನ್ಯಾಯ ಸಿಗಲೇಬೇಕು, ಆ ಹೆಣ್ಣು ಮಗಳ ಹೆಣ್ಣು ಮಗಳ ಸಾವಿಗೆ ನ್ಯಾಯ ಸಿಗಲೇಬೇಕು.
ಹ್ಮ್ ಇನ್ನು ಎಷ್ಟೆಷ್ಟು ಮಹಿಳೆಯರಿದ್ದಾರೋ. ಹೌದು,
ಆ ತಂದೆ ತಾಯಿಯ ಕಣ್ಣೀರಿಗೆ ಬೆಲೆ ಕಟ್ಟೋದಕ್ಕಂತೂ ಸಾಧ್ಯನೇ ಇಲ್ಲ. ಈಗಾಗ್ಲೇ ಮಗಳನ್ನ ಕಳ್ಕೊಂಡು ಅನಾಥರಾಗಿದ್ದಾರೆ. ಸೊ ಹಾಗಾಗಿ ಆ ತಂದೆ ತಾಯಿಯು ಕೂಡ ಈತನಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು, ನಮ್ಮ ಮಗಳನ್ನ ನಾವು ಕಳ್ಕೊಂಡಿದ್ದೀವಿ, ಆತನಿಗೂ ಕೂಡ ಅಂತಹ ಸಾವೇ ಬರ್ಬೇಕು ಅಂತ ಕೇಳ್ಕೊಳ್ತಿದ್ದಾರೆ ಅಂತಂದ್ರೆ ಎಷ್ಟು ನೋವಾಗಿರ್ಬೇಕು ಅನ್ನೋದನ್ನ ಗಮನಿಸ್ಲೇಬೇಕಾಗುತ್ತೆ.
ಎಸ್, ಹ್ಮ್
ನೋಡೋಣ ಮಹೇಂದ್ರ ರೆಡ್ಡಿಯ ಪ್ರಕರಣ ಎತ್ತ ಸಾಗುತ್ತೆ, ಯಾವ ಹಂತಕ್ಕೆ ಬಂದು ನಿಲ್ಲುತ್ತೆ ಏನು ಅಂತ.
ಹ್ಮ್ ಹೌದು.
ಎಸ್ಸಿನ ಮುಂದಿನ ಸುದ್ದಿಯತ್ತ ಹೋಗೋದಾದ್ರೆ ನೋಡಿ, ಜೈಲಿನಲ್ಲಿ ಮೂಲಭೂತ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ದರ್ಶನ್ ಹೇಳ್ತಾ ಇದ್ದಾರೆ. ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋಗೋದಕ್ಕೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ ದರ್ಶನ್. ಮುಂದಿನ ವಾರದಲ್ಲೇ ಪತ್ರವನ್ನ ಬರೆಯಲಿದ್ದಾರಂತೆ ನಟ ದರ್ಶನ್ ಅವರು. ಇಲ್ಲಿ ಅವರೇ ಉಪಸ್ಥಿತಿಯನ್ನ ತಗೊಂಡಂಗೆ ಕಾಣಿಸ್ತಾ ಇದೆ. ನೇರವಾಗಿ ಅವರೇ ಪತ್ರವನ್ನ ಬರೀತಾರಂತೆ ದರ್ಶನ್ ಅವರು. ಕನಿಷ್ಠ ಸೌಲಭ್ಯ ಇಲ್ವಲ್ಲ ಸ್ವಾಮಿ ನನಗೆ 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 ಅಂದ್ರೆ ಯಾ ಈ ನೀವೇ ಆಗಿರ್ಬೋದು. ಸುಪ್ರೀಂ ಕೋರ್ಟ್ ಈಗಾಗಲೇ ಆದೇಶವನ್ನ ಕೊಟ್ಬಿಟ್ಟಿದೆ, ಯಾರಿಗೆ ಆಗಿರ್ಲಿ no V I P treatment, ಸಾಮಾನ್ಯ ಕೈದಿ ಅಂತ ನಿಮಗೂ ಕೂಡ ಕೊಡ್ತಾ ಇದ್ದೀವಿ, ಏನ್ ಕೊಡ್ಬೇಕು ಅದನ್ನ.
ಹ್ಮ್ ಹೌದು,
ನನಗೆ ಕನಿಷ್ಠ ಸೌಲಭ್ಯ ಇಲ್ಲ, ಕನಿಷ್ಠ ಸೌಲಭ್ಯ ಇಲ್ಲ ಅಂತಂದ್ರೆ ಏನರ್ಥ? ಈಗಾಗಲೇ ಹಾಸಿಗೆ, ದಿಂಬು, ಹೊದಿಕೆ ಕೇಳಿದ್ದಾರೆ, ಮುಖ ನೋಡ್ಕೊಳ್ಳೋದಕ್ಕೆ ಕನ್ನಡಿ ಕೇಳಿದ್ದಾರೆ, ತಲೆ ಬಾಚ್ಕೊಳ್ಳೋದಕ್ಕೆ ಬಾಚಣಿಕೆ ಕೇಳಿದ್ದಾರೆ.
ಭಾಷಣಿಕೆ ಕೇಳಿದ್ರು.
ಸೊ ಇದೆಲ್ಲ ಬೇಕು ಬೇಕು ಅಂತ ಕೇಳ್ತಿದ್ದಾರೆ.
ಎಸ್, ಅವರ ಪರ ವಕೀಲರು ಸುದೀರ್ಘವಾಗಿ ವಾದವನ್ನ ಕೂಡ ಮಂಡಿಸಿದ್ರು.
ಹೌದು,
ಆ ನಮ್ಮ ಕಕ್ಷಿದಾರನಿಗೆ ಸಿಕ್ಕಾಪಟ್ಟೆ ಬೆನ್ನು ನೋವಿದೆ, ಬೆನ್ನು ನೋವಿನ ಬಳಲ್ತಿದ್ದಾರೆ, ಸೊ ಅವ್ರಿಗೆ ಸರಿಯಾದಂತಹ ಈ ಹಾಸಿಗೆ ದಿಂಬನ್ನ ಕೊಟ್ಬಿಡಿ.
ಹ್ಮ್ ಹೌದು,
ನಾವೇನ್ ಪಲ್ಲಂಗ ಗಿಲ್ಲಂಗ ಏನು ಕೇಳ್ತಾ ಇಲ್ವಲ್ಲ, ನಿಮ್ಗೇನು ಐಷಾರಾಮಿ ಬೆಡ್ಗಳನ್ನ ಕೇಳ್ತಾ ಇಲ್ವಲ್ಲ, ಅಟ್ಲೀಸ್ಟ್ ಒಂದು ಹಾಸಿಗೆ ದಿಂಬನ್ನ ಕೊಟ್ರೆ ಆ ಮಲ್ಕೊಳ್ತಾರೆ ಅದ್ರಲ್ಲಿ.
ಹ್ಮ್ ಹಂಗೆ ಅನಿಸ್ತಾ ಇದೆ. ಹೌದು, ಹ್ಮ್
ಆ ಕನ್ನಡಿ, ಬಾಚಣಿಕೆ, ಒಂದ್ ಕಡೆ ನನ್ನ ಕಕ್ಷಿದಾರನಿಗೆ ಫಂಗಸ್ ಆಗ್ಬಿಟ್ಟಿದೆ, ವಾಕಿಂಗ್ ಮಾಡೋದಕ್ಕೆ ವ್ಯವಸ್ಥೆನ ಮಾಡಿಕೊಡಿ ಅಂತ ಈ ರೀತಿಯಾದಂತಹ ಆ ಅಂಶಗಳನ್ನ ವಾದ ಮಾಡುವಂತ ಸಂದರ್ಭದಲ್ಲಿ ಆ ನ್ಯಾಯಾಧೀಶರ ಮುಂದೆ ಇಟ್ಟಿದ್ರು.
ಹ್ಮ್ ಹೌದು ಹೌದು. ಬಟ್ ಇಲ್ಲಿ ದರ್ಶನ್ ಅವ್ರಿಗೆ ಬೇಸರ ಆಗಿ ನೇರವಾಗಿ ನೋಡಿ, ಈ ಹಿಂದೆನೆ ನಾವು ಗಮನಿಸಿದ್ವಿ ನಟ ದರ್ಶನ್ ಅವರು
ಹೌದು, ಯಾಕಂದ್ರೆ ಸಿಕ್ಕಾಪಟ್ಟೆ ಒಂದು ತಿಂಗಳಿಂದ ಇದೇ ರೀತಿಯಾಗಿ ಅರ್ಜಿ ವಿಚಾರಣೆ ನಡೀತಾ ಇದೆ ಇದೇ ವಿಚಾರಕ್ಕೆ, ಅಂದ್ರೆ ಹಾಸಿಗೆ ದಿಂಬು ಕೊಡುವಂತಹ ವಿಚಾರಕ್ಕೆ.
ಹ್ಮ್ ಹ್ಮ್
ಆದ್ರೂ ಕೂಡ ಇನ್ನುವರೆಗೂ ಹಾಸಿಗೆ ದಿಂಬು ಕೊಡ್ತಾ ಇಲ್ಲ, ಬರೀ ಚಾದರ ಕೊಟ್ಟಿದ್ದಾರೆ.
ಹಾ
ಅದು ಕಿತ್ತೋಗಿರೋ ಚಾದರ ಕೊಟ್ಟಿದ್ದಾರೆ. ಜೈಲಧಿಕಾರಿಗಳು ನಿಜಕ್ಕೂ ಹೇಗ್ ನಡೆಸ್ಕೊಳ್ತಿದ್ದಾರೆ ಅಂತಂದ್ರೆ, ಯಾರು ತಪ್ಪು ಮಾಡಿರಲ್ವಾ, ಇವ್ರೊಬ್ರೇ ತಪ್ಪು ಮಾಡಿದಾರಾ, ಯಾರು ತಪ್ಪು ಮಾಡದಿರೋರು ಅಂತ ತಪ್ಪು ಮಾಡ್ಬಿಟ್ಟಿದ್ದಾರೆ ದರ್ಶನ ಅನ್ನುವಂತಹ ರೀತಿಯಾಗಿ ವರ್ತನೆ ಮಾಡ್ತಿದ್ದಾರೆ.
ತುಂಬಾ ಹ್ಮ್ ಹ್ಮ್ ಹ್ಮ್
ಪಕ್ಕದಲ್ಲಿರುವಂತಹ ಉಗ್ರಗಾಮಿಗಳಿಗೆ ಕೊಡುವಂತಹ ಸೌಲಭ್ಯಗಳು, ಅವ್ರಿಗೆ ಆ ಕೇರಂ ಬೋರ್ಡ್ ಕೊಡ್ತಿದ್ದಾರೆ, ಟಿವಿ ವ್ಯವಸ್ಥೆ, ಅವ್ರಿಗೆ ಓಡಾಡಕ್ಕೆ ವಾಕಿಂಗ್ ಮಾಡೋಕೆ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ.
ಹೌದು ಹೌದು, ಜೈಲಲ್ಲೇ ಬರ್ತ್ಡೇ ಸೆಲೆಬ್ರೇಷನ್.
ಹಾಗಾದ್ರೆ ಹಾ ಈಗ ಗುಬ್ಬ ಚೆಸಿನ ಅವ್ರು ಬರ್ತಡೇ ಮಾಡ್ಕೊಂಡ್ರು, ಅವ್ರಿಗೆ ಅನುಮತಿ ಕೊಟ್ಟಿದ್ದಾರೆ ಅಂತಂದ್ರೆ ದರ್ಶನ್ಗೆ ಅಟ್ಲೀಸ್ಟ್ ಒಂದು ಹಾಸಿಗೆ ದಿಂಬು ಕೊಡಕ್ ಆಗ್ತಾ ಇಲ್ವಲ್ಲ ನಿಮ್ ಕೈಯಲ್ಲಿ?
ಹ್ಮ್ ಹೌದು, ಅದೇ ಅದೇ ಆಕ್ಚುಲಿ ವಾದ ಮಂಡಿಸ್ತಾ ಇರುವಂತದ್ದು. ಅದಕ್ಕೆ ಈಗ ಏನು ದರ್ಶನ್ ಅವರೇ ನೇರವಾಗಿ ಪತ್ರವನ್ನ ಬರೀಬೇಕು ಅಂತ ಅನ್ಕೊಳ್ತಿದ್ದಾರಂತೆ ಹ್ಯೂಮನ್ ರೈಟ್ಸ್ ಅವ್ರಿಗೆ.
ಎಸ್, ಹೌದು ಹೌದು, ಹ್ಮ್ ಹ್ಮ್
ಏನು ಹ್ಯೂಮನ್ ರೈಟ್ಸ್ ಅವ್ರಿಗೇನೆ ಮೊರೆ ಹೋಗೋದಕ್ಕೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ನೋಡಿ, ಕನಿಷ್ಠ ಸೌಲಭ್ಯನಾದ್ರೂ ನನಗೆ ಬೇಕು, ನಾನೇನು ನನ್ನ ರಿಲೀಸ್ ಮಾಡ್ಬಿಡಿ ಅಥವಾ ನನ್ನನ್ನ ನನ್ನ ಹೊರಗಡೆ ಕರ್ಕೊಂಬಿಡಿ ಅಂತ ಕೇಳ್ಕೊಳ್ತಾ ಇಲ್ಲ.
ಹ್ಮ್ ಹೌದು ಹೌದು ಹೌದು, ಹ್ಮ್ ನಾನು ನಾಲ್ಕು ವರ್ಷ ಇದ್ರೂ ಕೂಡ ಜೈಲ್ನಲ್ಲಿ ನಾನು ಹಿಂಜರಿಯೋದಿಲ್ಲ.
ಹ್ಮ್
ಅಟ್ಲೀಸ್ಟ್ ನಾನು ಕೇಳಿರುವಂತಹ ಸೌಲಭ್ಯಗಳನ್ನ ಒದಗಿಸ್ಕೊಟ್ಬಿಡಿ. ಜಸ್ಟ್ ನಾನು ಕೇಳ್ತಾ ಇರೋದು ನಿಮ್ಗೇನು ಐಷಾರಾಮಿ ಬೆಡ್ ಕೊಡಿ, ಕರ್ಲಾನ್ ಬೆಡ್ ಕೊಡಿ ತಗೊಂಬಂದು ಅಂತ ಕೇಳ್ತಾ ಇಲ್ಲ.
ಹೌದು, ಹ್ಮ್
ಅಲ್ಲಿ ಹಾಸಿಗೆ ದಿಂಬು ಕೊಟ್ಬಿಡಿ ಮಲ್ಕೊಳಕ್ಕೆ. ಯಾಕಂತಂದ್ರೆ ನನಗೆ ಬೆನ್ನು ನೋವು ಬಾಧಿಸ್ತಾ ಇದೆ ಸಿಕ್ಕಾಪಟ್ಟೆ, ನಂಗೆ ಆಗ್ತಾ ಇಲ್ಲ, ನನ್ನ ಪ್ರಾಬ್ಲಮ್ಸ್ ಯಾರ ಹತ್ರ ಹೇಳ್ಕೊಳ್ಬೇಕು, ನಂಗೆ ವಿಷ ಕೊಟ್ಬಿಡಿ ಅಂತ ಕೂಡ ಹೇಳಿದ್ರು ದರ್ಶನ್.
ಹೌದು ಹೌದು ಹೌದು. ಸೊ ಹಾಗಿತ್ತು ದರ್ಶನ್ ಅವರ ಪರಿಸ್ಥಿತಿ.
ಹ್ಮ್
ಈಗ ನೋಡಿ, ದರ್ಶನ್ ಅವರ ಹೋರಾಟದ ಹೆಜ್ಜೆ ಕೂಡ ಗಮನಿಸಬೇಕಾಗುತ್ತೆ.
ಎಸ್,
ಜೈಲಿನಲ್ಲಿ ಮೂಲಭೂತ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಕೊಲೆ ಆರೋಪಿ ದರ್ಶನ್ ಅವರು ಹೇಳ್ತಾ ಇದ್ದಾರೆ. ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋಗೋದಕ್ಕೆ ಸಜ್ಜಾಗಿದ್ದಾರೆ. ಎಸ್, ಹ್ಯೂಮನ್ ರೈಟ್ಸ್ ಅವರ ಮೊರೆ ಹೋಗ್ತಾರಂತೆ ದರ್ಶನ್. ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ನೀಡ್ತಾ ಇಲ್ಲ ಅಂತ ಪತ್ರವನ್ನ ಬರೀತಾರಂತೆ.
ಇತ್ತ ಒಳಗಿನ ಸೆಲ್ಗೆ ಶಿಫ್ಟ್ ಮಾಡದಿದ್ರೆ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ವಕೀಲರು ಕೂಡ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಜೈಲ್ನ ಮ್ಯಾನ್ಯುವಲ್ ಪ್ರಕಾರ ಸೌಲಭ್ಯ ನೀಡುವುದಕ್ಕೆ ಸೂಚನೆಯನ್ನು ಕೂಡ ನೀಡಲಾಗಿದೆಯಂತೆ. ತಿಂಗಳಿಗೊಮ್ಮೆ ಚಾದರ್ ಹಾಗೆ ಬಟ್ಟೆ ನೀಡೋದಕ್ಕೆ ಸೂಚಿಸಿದ್ದಾರೆ ನ್ಯಾಯಾಲಯದವರು. ಎಸ್, ಒಳಗಡೆ ಸೆಲ್ಗೆ ದರ್ಶನ್ ಶಿಫ್ಟ್ ಮಾಡೋದಕ್ಕೆ ಆಸಕ್ತಿಯನ್ನೇ ತೋರ್ತಾ ಇಲ್ಲ ಜೈಲಧಿಕಾರಿಗಳು. ಯಾಕೋ ಏನೋ ಗೊತ್ತಿಲ್ಲ, ದರ್ಶನ್ ಮೇಲೆ ಬಹಳಷ್ಟು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಟ ದರ್ಶನ್ ಅವ್ರಿಗೆ ಏನಾದ್ರೂ ನಾವು ಹೆಲ್ಪ್ ಮಾಡ್ಬಿಟ್ರೆ ನಮ್ಮ ಕೆಲಸವನ್ನ ನಾವು ಕಳ್ಕೊಂಡ್ಬಿಡ್ತೀವಿ, ಸೊ ಹಾಗಾಗಿ ನಾವು ನಮ್ಮ ಕೆಲಸ ಏನಿದೆಯೋ ಅಷ್ಟು ಮಾತ್ರ ಮಾಡೋಣ ಅಂತ ಅಲ್ಲಿರುವಂತಹ ಜೈಲಿನ ಸಿಬ್ಬಂದಿಗಳು ಕೂಡ, ಅಂದ್ರೆ ಜೈಲಧಿಕಾರಿಗಳು ಕೂಡ ಯೋಚನೆ ಮಾಡಿದಂತೆ ಕಾಣಿಸ್ತಾ ಇದೆ. ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ಭದ್ರತೆ ಹಿತದೃಷ್ಟಿಯಿಂದ ಒಳಗಡೆ ಸೆಲ್ಗೆ ದರ್ಶನ್ ಶಿಫ್ಟ್ ಮಾಡುವಂತಹ ಸಾಧ್ಯ ಸಾಧ್ಯತೆ ಬಹಳಷ್ಟು ಕಡಿಮೆ ಇದೆ ಎನ್ನಲಾಗ್ತಾ ಇರುವಂತದ್ದು. ಸೊ ಹಾಗಾಗಿ ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋದ್ರೆ ಏನಾದ್ರೂ ವರ್ಕೌಟ್ ಆಗಬಹುದು ಅಂತ ದರ್ಶನ್ ಹಾಗೆ ದರ್ಶನ್ ಪರ ವಕೀಲರು ಯೋಚನೆ ಮಾಡಿದಂತೆ ಕಾಣಿಸ್ತಾ ಇದೆ. ಇನ್ನೆರಡು ದಿನ ನೋಡ್ಕೊಂಡು ಪತ್ರ ಹೋರಾಟಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಳೋದಕ್ಕೆ ದಾಸ ಮುಂದಾಗ್ತಾ ಇರುವಂತದ್ದು. ಎಸ್, ದಾಸನಿಗೆ ಇನ್ನಿಲ್ಲದ ಸಂಕಷ್ಟ ಎದುರಾಗಿರುವಂತದ್ದು ನಟ ದರ್ಶನ್ ಅವರು.
ಎಸ್, ವಿಲ ವಿಲ ಒದ್ದಾಡ್ತಾ ಇದ್ದಾರೆ ನಟ ದರ್ಶನ್, ಹಾಸಿಗೆ ದಿಂಬು ಸಿಗ್ತಾ ಇಲ್ಲ ಅಂತ ಹೇಳಿ ಆ ಮೂಲಭೂತ ಸೌಲಭ್ಯವನ್ನ ನಮ್ಗೆ ಒದಗಿಸ್ಕೊಟ್ಬಿಡಿ ಅಂತ ಹೇಳಿ ಬೇಡ್ಕೊಳ್ತಿದ್ದಾರೆ, ಅಂಗಲಾಚ್ತಿದ್ದಾರೆ.
ಹ್ಮ್ ಹ್ಮ್ ಹೌದು
ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ ನನಗೆ, ಆ ರೀತಿಯಾಗಿ ಅಳಲನ್ನ ಕೂಡ ತೋಡ್ಕೊಳ್ತಿದ್ದಾರೆ.
ಹ್ಮ್
ಇಲ್ಲ, ಫೈನಲಿ ನಾನು ಪತ್ರ ಬರ್ದು ಬಿಡ್ಬೇಕು, ಯಾಕಂದ್ರೆ ಸಾಕಾಗಿ ಹೋಗ್ಬಿಟ್ಟಿದೆ. ಅರ್ಜಿ ವಿಚಾರಣೆ ಅಂತಾರೆ.
ಹೌದು
ಈಗ ನೆಕ್ಸ್ಟ್ ನವೆಂಬರ್ ಎರಡಕ್ಕೆ ದೋಷಾರೋಪ ನಿಗದಿ ಕೂಡ ಆ ನಿಗದಿ ಆಗುತ್ತೆ.
ಹ್ಮ್ ಹೌದು ಪಟ್ಟಿ
ಅದನ್ನು ಕೂಡ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಎವಿಡೆನ್ಸ್ಗಳನ್ನ ಇಟ್ಕೊಂಡು ಈಗಾಗಲೇ ನೋಡಿ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದು ಯಾವ ರೀತಿ ಕೊಲೆಗೈದ್ರು ಅವೆಲ್ಲವನ್ನ ಕೂಡ ಮುಂದಿಟ್ಕೊಂಡು ಆ ಅವ್ರು ಕೇಳುವಂತಹ ಪ್ರಶ್ನೆಗೆ ಇವ್ರು ಯಾವ ರೀತಿ ಆರೋಪಿಗಳು ಆನ್ಸರ್ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು
ಒಂದು ವೇಳೆ ಏನಾದ್ರೂ ಆ ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ಸಮಂಜಸವಾಗಿ ಉತ್ತರವನ್ನ ಕೊಡ್ಲಿಲ್ಲ ಅಂತಪ್ಪ ಅಂತಂದ್ರೆ ಶಿಕ್ಷೆ ಪ್ರಕಟವಾಗುತ್ತೆ ಅಂತ ಕೂಡ ನಾವು ಆ, ನೋಡ್ತಾ ಇದೀವಿ.
ಹ್ಮ್ ಎಸ್ ನೋಡಿ, ನಿನ್ನೆ ಒಂದ್ ಕಡೆ ದರ್ಶನ್ ಅವರು ಪಾಪ ಈ ರೀತಿ ಪರದಾಡಬೇಕಾದಂತ ಪರಿಸ್ಥಿತಿ ಬಂತು.
ಸೊ ಎಸ್
ಅದೇ ರೀತಿ ಮಗ ವಿನೀಶ್ ಅವರ ಬರ್ತ್ಡೇ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಕೂಡ ಇತ್ತು. ಸೊ ಹೋದ ವರ್ಷ ಅಕ್ಟೋಬರ್ ಮೂವತ್ತನೇ ತಾರೀಕು ನಟ ದರ್ಶನ್ ಅವರು ಮೆಡಿಕಲ್ ಬೇಲ್ ತಗೊಂಡು ಬಂದು ಮಗನ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ರು.
ಹ್ಮ್ ಹೌದು, ಮಧ್ಯಂತರ ಜಾಮೀನ ತಗೊಂಡು
ಸೊ ಈಗ ಅಂದ್ರೆ ನಿನ್ನೆ ವಿನೀಶ್ ಅವರ ಹುಟ್ಟುಹಬ್ಬ ಕೂಡ ಆಯ್ತು. ಅದೇ ಸಂದರ್ಭದಲ್ಲಿ ದರ್ಶನ್ ಹಾಗೆ ಪವಿತ್ರ ಗೌಡ ಅವರ ಒಂದಷ್ಟು ಹಳೆ ಫೋಟೋಸ್ಗಳು ಕೂಡ ರಿಲೀಸ್ ಆಯ್ತು. ಸೊ ಅದನ್ನ ಯಾರು ರಿಲೀಸ್ ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಬಟ್ ಇಲ್ಲಿ ವಿಜಯಲಕ್ಷ್ಮಿ ಅವರನ್ನ ಟಾರ್ಗೆಟ್ ಮಾಡ್ಕೊಂಡು, ವಿನೀಶ್ ಅವರನ್ನ ಟಾರ್ಗೆಟ್ ಮಾಡ್ಕೊಂಡು ಆ ಫೋಟೋಸ್ ಗಳನ್ನ ರಿಲೀಸ್ ಮಾಡಿದ್ರು ಅಂತ ಗೊತ್ತಾಗುತ್ತೆ.
ಟಕ್ಕರ್ ಕೊಡ್ಬೇಕು ಅನ್ನುವಂತಹ ಕಾರಣಕ್ಕಾಗಿ. ಎಸ್ ಹ್ಮ್ ಹ್ಮ್
ಯಾಕಂತಂದ್ರೆ ನೋಡಿ, ಹೇಗೋ ನೋವಿನಲ್ಲಿದ್ದಾರೆ, ಆ ನೋವು ಮತ್ತಷ್ಟು ಹೆಚ್ಚಾಗ್ಬೇಕು. ಯಾಕಂತಂದ್ರೆ ಈಗ ಆ ನಾವು ಗಮನಿಸಿದ್ವಿ ದೀಪ, ಆ ಪವಿತ್ರ ಗೌಡ ಅವರ ಕತ್ತಲ್ಲಿ ಇರೋದು ತಾಳಿ, ಅದು ಕೂಡ ಎರಡ್ ಸಾವಿರದ ಆ ಹದಿಮೂರು ಹದಿನಾಲ್ಕರ ವರ್ಷದಲ್ಲಿ, ಅಂದ್ರೆ ಆ ಸಂದರ್ಭದಲ್ಲಿ ಆಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು.
ಎಸ್ ಹ್ಮ್
ಸೊ ಹಾಗಾಗಿ ಇಬ್ರು ಕೂಡ ನಾವು ಕನೆಕ್ಟ್ ಇದ್ವಿ, ಹತ್ತು ವರ್ಷಗಳ ಹಿಂದೆನೆ ನಾವು ಮದುವೆ ಆಗಿದ್ವಿ, ಬಟ್ ಹೊರಗಡೆ ಎಲ್ಲೂ ಕೂಡ ಹೇಳ್ಕೊಂಡಿರ್ಲಿಲ್ಲ ಅನ್ನೋದನ್ನ ಆ ಫೋಟೋಸ್ಗಳ ಮುಖಾಂತರ ಸಾರುವಂತಹ ಪ್ರಯತ್ನವನ್ನ ಯಾರೋ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು ಎಸ್
ಒಂದು ಕಡೆ ಕಿಡಿಗೇಡಿ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳ್ಬೇಕು, ಅಥವಾ ವಿಜಯಲಕ್ಷ್ಮಿ ಹಾಗೆ ವಿನೀಶ್ ಅವರಿಗೆ ನೋವನ್ನ ಉಂಟು ಮಾಡ್ಬೇಕಂತ ಮಾಡಿದ್ರು ಗೊತ್ತಿಲ್ಲ.
ನಿಜ ನಿಜ ಹರ್ಟ್ ಮಾಡ್ಬೇಕು ಬೇಕು ಬೇಕು ಅಂತಲೇ. ಎಸ್ ಹ್ಮ್
ಬಟ್ ನಿಜಕ್ಕೂ ಕೂಡ ಎಲ್ರಿಗೂ ಆ ಫೋಟೋಸ್ ಗಳನ್ನ ನೋಡಿರೋರೆಲ್ರಿಗೂ ಕೂಡ ಬಹಳ ಬೇಜಾರಾಯ್ತು. ವಿಜಯಲಕ್ಷ್ಮಿ ದರ್ಶನ್ ಅವರ ಪರಿಸ್ಥಿತಿ ಅದ್ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ. ಬಟ್ ಏನೇ ಆಗಿರ್ಬೋದು, ಆ ಮಹಿಳೆಗೆ, ಆ ಹೆಣ್ಣು ಮಗಳಿಗೆ ಒಂದು ಸೆಲ್ಯೂಟ್ ಅಂತಾನೆ ಹೇಳ್ಬೋದು. ಗಂಡ ಇಷ್ಟೊಂದೆಲ್ಲ ಮಾಡಿದ್ರು ಕೂಡ ಅಥವಾ ಆ ವಿಜಯಲಕ್ಷ್ಮಿ ಅವರಿಗೆ ಮೋಸವನ್ನ ಮಾಡ್ತಿದ್ರು ಕೂಡ ಆಕೆ ಒಂದು ಚೂರು ಕೂಡ ಬೇಸರ ಒಳಗಡೆ ಇರುತ್ತೆ, ಇಲ್ಲ ಅಂತಲ್ಲ.
ಹ್ಮ್ ಹೌದು,
ಆದ್ರೂ ಕೂಡ ಎಲ್ಲವನ್ನ ಮೆಟ್ಟಿ ನಿಂತು ಗಂಡನಿಗಾಗಿ ಹೋರಾಟವನ್ನ ಮಾಡ್ತಾ ಇರೋದು ಬಹಳ ಅಂದ್ರೆ ಬಹಳ ಖುಷಿ ಆಗುತ್ತೆ. ಇಂತಹ ಹೆಣ್ಣು ಮಕ್ಕಳು ಬಹಳ ಕಡಿಮೆ ಆಕ್ಚುಲಿ ಹೇಳ್ಬೇಕಂತಂದ್ರೆ. ಸಣ್ಣ ಪುಟ್ಟ ವಿಷಯ ಸಿಕ್ತು ಅಂದ್ರೆ ಸಾಕು ಡಿವೋರ್ಸ್ ಮಾಡ್ಕೊಂಡು ಹಣಕ್ಕಾಗಿ ಬೇಡಿಕೆ ಇಡುವಂತವರ ಸಮಾಜದಲ್ಲಿ ನಾವಿದ್ದೀವಿ.
ನಿಜ. ಅಷ್ಟೆಲ್ಲ ಆದ್ರೂ ಕೂಡ ಒಂದ್ ಕಡೆ ವಿಜಯಲಕ್ಷ್ಮಿ ಅವರು ಇನ್ನೂ ಕೂಡ ಸಪೋರ್ಟ್ ಮಾಡ್ತಾರೆ, ನಾನಿದ್ದೀನಿ ನಿನ್ನ ಹಿಂದೆ ಬೆನ್ನೆಲುಬಾಗಿ ಅಂತ ಹೇಳಿ.
ಎಸ್ ಹ್ಮ್ ಹೌದು.
ಮತ್ತೊಂದು ಕಡೆ ನೀವು ಹೇಳ್ತಾ ಇದ್ರಿ ಜೈಲಧಿಕಾರಿಗಳು ಯಾಕೆ ಈ ರೀತಿಯಾಗಿ ನಡೆಸ್ಕೊಳ್ತಿದ್ದಾರೆ ಯಾಕಂತಂದ್ರೆ ಈ ಹಿಂದೆ ಆ ಬಳ್ಳ ಎಸ್ ರಾಜ್ಯಾತೀತ ಪಡೆದುಕೊಂಡ್ರಲ್ಲ ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು, ಮತ್ತೆ ಏನಾದ್ರೂ ಆ ರೀತಿಯಾಗಿ ಮಾಡಕ್ ಹೋಗ್ಬಿಟ್ರೆ ನಾವು ಸಸ್ಪೆಂಡ್ ಆಗ್ಬಿಡ್ತೀವಿ ಅನ್ನುವಂತಹ ಕಾರಣಕ್ಕಾಗಿ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ.
ಹ್ಮ್ ಹ್ಮ್ ಪರಪ್ಪನ ಅಗ್ರಹಾರ ಜೈಲಲ್ಲಿ. ಹ್ಮ್ ಹ್ಮ್ ಹೌದು ಹೌದು. ನೋಡಿ, ಇದೇ ಗಮನಿಸ್ತಾ ಇದ್ದಾರೆ ಆಕ್ಚುಲಿ ಪವಿತ್ರ ಗೌಡ ಹಾಗೆ ದರ್ಶನ್ ಅವರ ಹಳೆ ಫೋಟೋಸ್ಗಳು.
ಹ್ಮ್ ಹ್ಮ್ ಎಸ್
ಈಗ ಆಲ್ಮೋಸ್ಟ್ ಆಲ್ ಇದೊಂದು ಹದಿಮೂರು ಹದಿನಾಲ್ಕು ವರ್ಷದ ಹಳೆ ಫೋಟೋಸ್ ಅಂತ ಅನಿಸ್ತಾ ಇದೆ. ನಟ ದರ್ಶನ್ ಕೂಡ ಫುಲ್ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದ್ದಾರೆ.
ಹ್ಮ್ ಹೌದು,
ಅವರ ಪರಿಚಯ ಆಗಿ
ಅದು ಎಲ್ಲರೂ ಕೂಡ ಕಮೆಂಟ್ ಮಾಡ್ತಿದ್ದಾರೆ ಇದು ಮದುವೆ ಫೋಟೋ, ಯಾಕಂತಂದ್ರೆ ಅವರ ಕೊರಳಲ್ಲಿ ಬೇರೆ ತಾಳಿ ಇದೆ ಅರಿಶಿನದ್ದು ಅಂತ ಹೇಳ್ಬಿಟ್ಟು.
ಹೌದೌದು ಕತ್ತಲ್ಲಿ ತಾಳೆ ಇದೆ. ಹಾ ಹ್ಮ್
ಸೊ
ಅಷ್ಟೇ ಅಲ್ಲದೆ ನಟ ದರ್ಶನ್ ಅವ್ರಿಗೆ ಪವಿತ್ರ ಗೌಡ ಅಲ್ಲೇ ಊಟ ಮಾಡಿಸ್ತಾ ಇರೋದು ಕೂಡ ನಾವು ಗಮನಿಸಿದ್ವಿ.
ಹ್ಮ್ ಹೌದು ಹೌದು
ಸೊ ಹಾಗಾಗಿ ತುಂಬಾ ಅಂದ್ರೆ ಇಬ್ರು ಕೂಡ ನೋಡಿ ಗಮನಿಸ್ತಾ ಇದ್ದೀರಿ, ಊಟ ಮಾಡಿಸುವಂತಹ ದೃಶ್ಯಗಳು ಕೂಡ ನಮ್ಮ ಕಣ್ಮುಂದೆನೇ ಇದೆ. ನಟ ದರ್ಶನ್ ಹಾಗೆ ಪವಿತ್ರ ಗೌಡ ಇಬ್ರು ಕೂಡ ಬಹಳ ಅನ್ಯೋನ್ಯವಾಗಿ ಇದ್ರು, ಗಂಡ ಹೆಂಡತಿಯ ರೀತಿಯಲ್ಲೇ ಇದ್ರು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳು ಕೂಡ ಇದೆ. ಬಟ್ ಇಲ್ಲಿ ಏನಂತಂದ್ರೆ ಪವಿತ್ರ ಗೌಡ ದರ್ಶನ್ ಅವರಿಗೆ ಅಂದ್ರೆ ಹೆಂಡತಿ ಅಲ್ಲ, ಆಕೆ ಅಂದ್ರೆ ಅವರ ಜೊತೆ ಸುಮ್ನೆ ಅಫೇರ್ ಇಟ್ಕೊಂಡಿದ್ರು ಅದು ಇದು ಅಂತ ಮಾತಾಡುವವರಿಗೆ ಟಕ್ಕರನ್ನ ಕೊಡುವಂತಹ ಕೆಲಸ ಅಂತಾನೆ ಹೇಳ್ಬಹುದು.
ಹ್ಮ್ ನಿಜ ನಿಜ ಹೌದು
ಸೊ ಈಗಾಗಲೇ ನಟ ದರ್ಶನ್ ಅವರು ಕೂಡ ಒಪ್ಕೊಂಡ್ಬಿಟ್ಟಿದ್ದಾರೆ, ನಾನು ಆಕೆ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಮೋರ್ ದೆನ್ ಟೆನ್ ಇಯರ್ಸ್ ಇಂದನೂ ಕೂಡ ಇದ್ದೀನಿ. ಸೊ ಆಕೆ ಕೂಡ ನನಗೆ ಒಂದು ಸ್ಥಾನಮಾನವನ್ನ ಕೊಟ್ಟಿದ್ದಾಳೆ, ನನಗೂ ನಾನು ಕೂಡ ಆಕೆಗೆ ಒಂದು ಸ್ಥಾನಮಾನವನ್ನ ಕೊಟ್ಟಿದ್ದೀನಿ ಅಂತಾನೂ ಕೂಡ ಹೇಳಿದ್ರು. ಸೊ ಅದಕ್ಕೆ ಪುರಾವೆಗಳು ಕೂಡ ಸಿಕ್ಕಿದೆ. ಏನೇ ಆಗಿರ್ಬೋದು ಏನೇ ಆಗಿರ್ಬೋದು ಬಟ್ ನಟ ದರ್ಶನ್ ಅವರು ಕಾನೂನನ್ನ ಕೈಗೆ ತಗೊಳ್ಬೇಕಾದಂತಹ ಅನಿವಾರ್ಯತೆ ಇರ್ಲಿಲ್ಲ.
ಹೌದು,
ಯಾಕಂತಂದ್ರೆ ರೇಣುಕಾ ಸ್ವಾಮಿಯನ್ನ ಕರೆ ತಂದು ಚಿತ್ರಹಿಂಸೆಯನ್ನ ನೀಡಿ ಕೊಲೆಗೈದಿದ್ದು ನಿಜಕ್ಕೂ ಕೂಡ ಅಸಂಬದ್ಧ.
ಪೊಲೀಸರಿಗೆ ಹೇಳ್ಬೋದಿತ್ತು. ಯಾ
ಈಗ ಮಾಡಿದ್ದನ್ನೋ ಮಾರಾಯ ಅನ್ನೋ ರೀತಿಯಲ್ಲಿ ಪ್ರತಿ ಕ್ಷಣವೂ ಕೂಡ ನರಕವನ್ನ ಅನುಭವಿಸಬೇಕಾದಂತಹ ಎಸ್
ಈಗ ಪಶ್ಚಾತ್ತಾಪ ಕೂಡ ಕಾಡಿರುತ್ತೆ ಆಬ್ವಿಯಸ್ಲಿ ದರ್ಶನ್ಗೆ, ನಾನು ಈ ರೀತಿಯಾಗಿ ತಪ್ಪು ಮಾಡಬಾರ್ದಿತ್ತು, ಯಾರ್ದು ಮಾತು ಕೇಳಿ ಅಂತ ಹೇಳಿ.
ಹ್ಮ್ ಏನ್ ಮಾಡಕ್ ಆಗೋದಿಲ್ಲ ಈಗ. ಇನ್ನ ನೋಡಿ, ದರ್ಶನ್ ಪ್ರಕರಣವನ್ನ ಹೊರತುಪಡಿಸಿದ್ರೆ ಈಗ ನಮ್ಮ ರಾಜ್ಯ ರಾಜಕಾರಣದಲ್ಲಿ ಮುಖ್ಯವಾಗಿ ನವೆಂಬರ್ ಕ್ರಾಂತಿಯದ್ದೇ ಸದ್ದುಗದ್ದಲ.
ಹ್ಮ್ ಹೌದು
ಡಿ ಕೆ ಶಿವಕುಮಾರ್ಗೆ ಡೆಡ್ಲೈನ್ ಬಗ್ಗೆಯ ಪ್ರಶ್ನೆಗೆ ಸಿಎಂ ಸಿದ್ದರಾಮಯ್ಯನವರು ಗರಂ ಆಗ್ಬಿಟ್ಟಿದಾರಪ್ಪ.
ಹ್ಮ್
ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಡಿ ಕೆ she ಪದಗ್ರಹಣಕ್ಕೆ ಸಮಯ ನಿಗದಿ ಆಗಿದೆಯಾ ಅನ್ನುವಂಥ ಚರ್ಚೆ ಕೂಡ ಎದ್ದಿರುವಂತದ್ದು. ಮಾಧ್ಯಮದವರು ಪ್ರಶ್ನೆ ಕೇಳ್ತಾ ಇದ್ದಂತೆ ಸಿದ್ದು ಫುಲ್ ಟೆನ್ಷನ್ ಆಗ್ಬಿಟ್ಟಿದ್ದಾರೆ. ಇರೋ ಬರೋ ಬಿ ಪಿ ಎಲ್ಲ ಬಂದ್ಬಿಟ್ಟಿದೆ. ನಿಮಗೆ ಹೇಳಿದ್ರೇನ್ರಿ? ನಿಮ್ಗೆ ಯಾರು ಹೇಳಿದ್ರು? ಎಲ್ಲಿ ಬಂದಿದೆ ಅಂತ ಗರಂ ಆಗಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಬುಡಕ್ಕೆ ಬೆಂಕಿ ಇಟ್ಟಂಗ ಆಡ್ತಾ ಇದ್ದಾರೆ. ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಡಿ ಕೆ ಶಿವಕುಮಾರ್ ಅವರ ಪದಗ್ರಹಣ ಅಂತೆ ಸರ್, ನಿಜಾನ ಅಂತ ಮಾಧ್ಯಮದವರು ಪ್ರಶ್ನೆ ಕೇಳಿದ್ದಾರಪ್ಪ. ಹೌದು ಅಂದ್ರೆ ಹೌದು ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ನೇರವಾಗಿ ನಿಮ್ಗೇನಾದ್ರೂ ಹೇಳಿದ್ರ? ನಿಮ್ಗೆ ಯಾರ್ರೀ ಹೇಳಿದ್ದು?
ಎಲ್ಲಿ ಬಂದಿದೆ? ಏನ್ ಮಾತಾಡ್ತಾ ಇದ್ದೀರಿ ನೀವು?
ಎಸ್,
ಸುಖ ಸುಮ್ಮನೆ ಈ ರೀತಿ ಮಾತಾಡೋದಕ್ಕೆ ಹೋಗ್ಬೇಡಿ.
ಪತ್ರಕರ್ತರು ಕೇಳಿದಂತಹ ಸಂದರ್ಭದಲ್ಲಿ ನಾನು ಕೂಡ ಪತ್ರಿಕೆಗಳನ್ನ ಓದ್ತೀನಿ, ದಿನಾ ನೋಡ್ತೀನಿ, ಎಲ್ಲಾ ಪತ್ರಿಕೆಗಳನ್ನ ಓದ್ತೀನಿ, ಆ ನಿಮಗೆ ಕಾಣಿಸಿದ್ದು ಹಾಗಾದ್ರೆ ನನ್ಗೆ ಕಾಣಿಸ್ಲಿಲ್ವಾ ಈ ರೀತಿಯಾಗಿ ಪ್ರಶ್ನೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು.
ಹ್ಮ್ ಹೌದು, ಗೊತ್ತಿಲ್ದಿರೋ ಹೌದು. ಸಿದ್ದರಾಮಯ್ಯನವರು ಮಾತಾಡೋದೆಲ್ಲವೂ ಕೂಡ ಚಂದ. ಅವ್ರು ಮಾತಾಡೋದು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅವ್ರ ಕೋಪದಲ್ಲಿ ಮಾತಾಡಿದ್ರು ಕೂಡ ಒಂದ್ ಕಡೆ ಆ ವ್ಯಂಗ್ಯದಲ್ಲೇ ವ್ಯಂಗ್ಯದಲ್ಲೇ ಮಾತಾಡ್ತಿರ್ತಾರೆ.
ಹೌದು, ಹ್ಮ್, ಒಂಥರ ವ್ಯಂಗ್ಯ ಇರುತ್ತೆ ಅದ್ರಲ್ಲಿ. ಹೌದು,
ನಿನ್ನೆ ಫುಲ್ ಗರಂ ಆಗೋಗ್ಬಿಟ್ಟಿದ್ದಾರೆ, ಮಾಧ್ಯಮದವರ ವಿರುದ್ಧ ಸೆಟೆದು ನಿಂತು ಬಿಟ್ಟಿದ್ದಾರೆ. ಯಾರೇ ಕೂಗಾಡ್ಲಿ ಊರೇ ಹೋರಾಡ್ಲಿ, ನವೆಂಬರ್ ಇಪ್ಪತ್ತೊಂದು ನನ್ನದಾಗಲಿ.
ಎಸ್,
ಸಿಎಂ ಗಾದಿಗಾಗಿ ಡೆಡ್ ಲೈನ್ ಅನ್ನ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ನೀಡಿದಂತೆ ಕಾಣ್ತಾ ಇದೆ. ನವೆಂಬರ್ ಇಪ್ಪತ್ತೊಂದರಂದು ತಾನೇ ಸಿಎಂ ಆಗ್ಬೇಕು ಅಂತಿದ್ದಾರಂತೆ ಡಿಕೆಶಿ. ಸಿಎಂ ಆಪ್ತರಿಗೆ ಕರೆ ಮಾಡಿ ಡೆಡ್ಲೈನ್ ಡೇಟ್ ಅನ್ನ ತಿಳಿಸಿದ್ದಾರಂತೆ ಡಿಕೆಶಿ. ನವೆಂಬರ್ ಅಲ್ಲಿ ಮೂರು ದಿನಾಂಕ ನಿಗದಿ ಮಾಡಿಕೊಂಡಿದ್ದಾರಂತೆ ಡಿಕೆಶಿ. ಹೈಕಮಾಂಡ್ಗೆ ಸಂದೇಶ ರವಾನಿಸಲಿದ್ದಾರಂತೆ ಡಿಕೆ. ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ನವೆಂಬರ್ ಇಪ್ಪತ್ತೊಂದು ನನ್ನದಾಗಲಿ ನನ್ನದಾಗಲಿ ಅಂತ ಇವತ್ತು ಕನ್ನಡ ರಾಜ್ಯೋತ್ಸವದ ದಿನವೇ ದೊಡ್ಡ ಮಟ್ಟದಲ್ಲಿ ಧ್ವನಿಯನ್ನ ಎತ್ತೋದ್ರ ಮುಖಾಂತರ ಸಿಎಂ ಗಾದಿಗಾಗಿ ಡೆಡ್ ಲೈನ್ ಅನ್ನ ನೀಡೋದ್ರ ಮುಖಾಂತರ ಡಿಕೆ ಮತ್ತೊಮ್ಮೆ ಗಹ ಗಹಿಸ್ತಾ ಇದ್ದಾರೆ.
ಹಾಗಾದ್ರೆ
ನವೆಂಬರ್ ಇಪ್ಪತ್ತೊಂದು ಹಾಗಾದ್ರೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರಿಗೆ ಲಕ್ಕ. ಸಿಎಂ ಆಪ್ತರಿಗೂ ಕೂಡ ಕರೆ ಮಾಡಿದ್ದಾರಂತೆ.
ಕರೆ ಮಾಡಿ ಹೇಳಿದಾರಂತೆ, ನಾನು ಈ ರೀತಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತೇನೆ ಅಂತ ಹೇಳಿ ಪದಗ್ರಹಣವನ್ನ. ಸೊ ಮೂರು ದಿನಾಂಕ ಈಗಾಗಲೇ ನಿಗದಿಪಡಿಸಿದ್ದಾವೆ.
ಹೌದು,
ಆದ್ರೆ ಆ ದಿನಾಂಕದಲ್ಲಿ ಯಾವತ್ತು ಒಳ್ಳೆಯ ದಿನ, ಯಾಕಂದ್ರೆ ಜ್ಯೋತಿಷಿಗಳ ಪ್ರಕಾರ ಅವರು ಹೇಳಿಕೆಡಿ D C M D K Shivakumar ಅವರು ಜ್ಯೋತಿಷಿಗಳನ್ನ ನಂಬ್ತಾರೆ.
ತುಂಬಾ ಹೌದು
ಸೊ ಆ ದಿನದಲ್ಲಿ ಒಂದ್ ದಿನದಲ್ಲಿ ಸೊ ಪದಗ್ರಹಣವನ್ನ ಮಾಡ್ಲಿದ್ದಾರೆ.
ಹ್ಮ್ ಸ್ವೀಕಾರ ಮಾಡ್ತಾರಂತೆ, ನೋಡೋಣ.
ಎಸ್, ಹ್ಮ್,
ಇನ್ನು ನವೆಂಬರ್ ಇಪ್ಪತ್ತೊಂದಕ್ಕೆ ನೋಡಿ ನಾನೇ ಸಿಎಂ ಸಿಎಂ ಗಾದಿಗಾಗಿ ಡೆಡ್ಲೈನ್ ಸಂದೇಶವನ್ನ ರವಾನಿಸಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಸಿಎಂ ಹೈಕಮಾಂಡ್ಗೆ ಸಂದೇಶವನ್ನ ರವಾನಿಸಿದ್ದಾರಂತ ಹೇಳಲಾಗ್ತಾ ಇದೆ.
ಎಸ್,
ಸಿಎಂ ಆಪ್ತರೊಬ್ಬರಿಗೆ ಕರೆ ಮಾಡಿ ಡೆಡ್ಲೈನ್ ದಿನಾಂಕವನ್ನು ಕೂಡ ತಿಳಿಸಿದ್ದಾರೆ. ನವೆಂಬರ್ ಇಪ್ಪತ್ತೊಂದರಂದು ನಾನೇ ಸಿಎಂ ಆಗ್ತೀನಿ, ನಾನೇ ಆಗ್ಬೇಕು ಅಂದಿದ್ದಾರಂತೆ. ಕಡ್ಡಿ ತುಂಡಾಗುವಂತೆ ಡಿಕೆ ಮಾತಾಡಿದ್ದಾರಂತೆ. ಎಐಸಿಸಿ ನಾಯಕರ ಮೂಲಕ ಹೈಕಮಾಂಡ್ಗೂ ಕೂಡ ಇದೇ ಸಂದೇಶ ರವಾನೆ ಆಗಿದೆಯಂತೆ. ಜ್ಯೋತಿಷಿಗಳ ಸಲಹೆಯಂತೆ ನವೆಂಬರ್ ಮೂರನೇ ವಾರದಲ್ಲಿ ಮೂರು ದಿನಾಂಕ ನಿಗದಿಯಾಗಿದೆಯಂತೆ. ಮೂರು ದಿನಾಂಕಗಳಲ್ಲೇ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಬೇಕು ಅಂತ ನಿಗದಿಯಾಗಿದೆಯಂತೆ. ಸೊ ನಿಗದಿತ ದಿನಾಂಕದಲ್ಲಿ ಸಿಎಂ ಆಗದೆ ಇದ್ರೆ ಮುಂದೇನ್ ಮಾಡ್ಬೇಕು ಅಂತ ನನಗೆ ಗೊತ್ತಿದೆ, ನಾನು ಕೂಡ ಟೈಮ್ ನೋಡಿ ಆ, ಎಲ್ಲಿ ಹೇಗೆ ಹೊಡಿಬೇಕೋ ಹೊಡಿತೀನಿ. ರಾಹುಲ್ ಗಾಂಧಿ ಅತ್ಯಾಪ್ತರ ಬಳಿಯೂ ಕೂಡ ಇದೇ ಮೆಸೇಜ್ ಅನ್ನ ಕೊಟ್ಟಿದ್ದಾರಂತೆ ಡಿ ಕೆ. ಸಿದ್ದರಾಮಯ್ಯ ಪಾಳ್ಯದಲ್ಲಿ ಭಾರಿ ಚರ್ಚೆ ಹುಟ್ಟಾಕಿದೆ ಡಿ ಕೆ ಡೆಡ್ ಲೈನ್. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಸೈಲೆಂಟ್ ದಾಳವನ್ನ ಹೊರಳಿಸಿದ್ರ ಅಥವಾ ನವೆಂಬರ್ ಇಪ್ಪತ್ತೊಂದು ಅನ್ನುವಂಥ last date deadline date ಅನ್ನ ಈಗ ಎಲ್ಲರ ಮುಂದೆ ಪ್ರಸ್ತಾಪ ಮಾಡೋದ್ರ ಮುಖಾಂತರ ಈಗ ಅವರ ಅಂದ್ರೆ ಏನು ಚುನಾವಣಾ ಚಾಣಕ್ಯ ನಾನು ಇಲ್ಲಿವರೆಗೂ ಕೂಡ ಕಾದಿದ್ದೆ, ಇನ್ನು ಮುಂದೆ ಕಾಯೋ ಹಾಗಿಲ್ಲ, ನಾನು ಏನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೌದು ಹೌದು, ಎಸ್. ಈಗಾಗಲೇ ಪದೇ ಪದೇ ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಆಗ್ತಿದ್ದಾರೆ, ಮೀಟಿಂಗ್ ಮಾಡ್ತಿದ್ದಾರೆ.
ಹ್ಮ್
ಹಾಗಾದ್ರೆ ಮೀಟಿಂಗ್ ನಲ್ಲಿ ಏನೆಲ್ಲ ಚರ್ಚೆ ಮಾಡ್ತಿದ್ದಾರೆ? ಸೊ ಈ ಒಂದು ಆಸೆಯನ್ನ ಏನಾದ್ರೂ ಅವ್ರ ಮುಂದೆ ವ್ಯಕ್ತಪಡಿಸಿದ್ದಾರೆ, ನಾನು ಕೂಡ ಸಿಎಂ ಆಗ್ಬೇಕು, ಅಟ್ಲೀಸ್ಟ್ ನೀವಾದ್ರೂ ಹೋಗಿ ಹೈಕಮಾಂಡ್ ನಾಯಕರನ್ನ ಮನವೊಲಿಸಿ ಅನ್ನುವಂತಹ ಪ್ರಯತ್ನ ಏನಾದ್ರೂ ಮಾಡ್ತಿದಾರಾ ಅಂತ.
ಹೌದು, ಎಸ್, ಅದೇ ರೀತಿ ಆಗ್ತಾ ಇದೆ. ನೋಡೋಣ, ಡಿ ಕೆ ಶಿವಕುಮಾರ್ ಅವರು ಹೇಳಿ ಕೇಳಿ ಇಂತಹ ನಿರ್ಧಾರಗಳನ್ನ ತಗೊಳ್ತಿದ್ದಾರೆ ಅಥವಾ ಈ ಹೇಳಿಕೆಗಳೆಲ್ಲ ನಿಜ ಅಂತ ಏನಾದ್ರೂ ಬಂತು ಅಥವಾ D C M D K Shivakumar ಅವರೇ ಇದಕ್ಕೆ ಸ್ಟೇಟ್ಮೆಂಟ್ ಅನ್ನ ಕೊಟ್ರು ಅಂತಂದ್ರೆ ನಿಜಕ್ಕೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಒಂದು ಬಿರುಗಾಳಿ ಹಾ ಸೃಷ್ಟಿ ಆಗೇ ಆಗುತ್ತೆ.
ಹ್ಮ್ ದೊಡ್ಡ ಬಿರುಗಾಳಿನೇ ಸೃಷ್ಟಿ ಆಗ್ಬಿಡತ್ತೆ. ಹ್ಮ್
ಈಗಾಗಲೇ ಸಿದ್ದರಾಮಯ್ಯನವರು ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಗರಂ ಆಗಿದ್ದಾರೆ. ನೋಡೋಣ, ಡಿ ಕೆ ಶಿವಕುಮಾರ್ ಅವರು ಈ ಮಾತುಗಳಿಗೆ
ಒಂದು ಕಡೆ ಸಿಎಂ ಬಣದವ್ರಿಗೂ ಕೌಂಟರ್ ಕೊಡುವಂತ ಕೆಲಸ ಆಗಿರ್ಬೋದು, ಹೇಳಕ್ಕಾಗಲ್ಲ.
ಹೌದು. ಸೊ ಹಾಗಾಗಿ ನೋಡೋಣ ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ಉತ್ತರವನ್ನ ಏನ್ ಕೊಡ್ತಾರೆ ಏನು ಅಂತ. ಎಸ್, ಇದಾಗಿತ್ತು ಇವರೆಗಿನ ರೆಬಲ್ ಟಿವಿ. ನೋಡ್ತಾರೆ ಇದು ಸಾಮಾಜಿಕ ನ್ಯಾಯಕ್ಕಾಗಿ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.